ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು ವಿಜಯಲಕ್ಷ್ಮಿ. ಸೊ ಇವತ್ತಿನ ಟಾಪಿಕ್ ಬಂದು ಕೆಲವರು ಕಮೆಂಟ್ ಹಾಕ್ತೀರಾ, ಸ್ಲೀವ್ ನಮಗೆ ಸ್ಲೀವ್ ಅಟ್ಯಾಚ್ ಮಾಡುವಾಗ ಸ್ಲೀವ್ ಶಾರ್ಟೆಜ್ ಬರುತ್ತೆ, ಸೊ ಅದಕ್ಕೆ ಏನು ಕಾರಣ ಅಂತ ಕೇಳಿದ್ದೀರಾ. ನಾನು ಕಮೆಂಟ್ ಬಾಕ್ಸಲ್ಲಿ ಒನ್ ಲೈನಲ್ಲಿ ಆನ್ಸರ್ ಕೊಡೋಕ್ಕಾಗಲ್ಲ, ಯಾಕಂದರೆ ಹಾಗಾಗಿ ನಾನು ರಿಪ್ಲೈ ಮಾಡಿಲ್ಲ. ಒಂದು ಲೈನಲ್ಲಿ ಆನ್ಸರ್ ಕೊಡೋಕ್ಕಾಗಲ್ಲ, ಸೊ ಅದೊಂದೇ ಕಾರಣ ನಾನು ರಿಪ್ಲೈ ಮಾಡಿಲ್ಲ ಅನ್ನೋದಕ್ಕೆ. ಸೊ ಅದಕ್ಕಾಗಿ ನಿಮ್ಮ ಕಮೆಂಟ್ಗಳ ಬೇಸ್ ಮೇಲೆ ನಾನು ಇವತ್ತು ಅದನ್ನೇ ಒಂದು ಟಾಪಿಕ್ ಮಾಡ್ತಾ ಇದ್ದೀನಿ. ಯಾವ ಏನಕ್ಕೆ ಶಾರ್ಟೇಜ್ ಬರುತ್ತೆ ಸ್ಲೀವು, ಹಾಗೆ ಹೇಗೆ ಕಟ್ ಮಾಡ್ಕೊಳ್ಳೋದು, ಎಲ್ಲೆಲ್ಲಿ ಏನು ಏನೇನು ಪ್ರಾಬ್ಲಮ್ ಆಗುತ್ತೆ, ಸೊ ಕಂಪ್ಲೀಟಾಗಿ ಹೇಳ್ತೀನಿ. ತುಂಬ ಒಂದು ಒಳ್ಳೆ ಮೆಸೇಜ್ ಸಿಗುತ್ತೆ ನಿಮ್ಗೆ ಇದರಲ್ಲಿ, ಮಿಸ್ ಮಾಡಬೇಡಿ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರಾ ನೋಡಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡೋಕ್ಕೆ ಮುಂಚೆ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಇವಾಗ ನಾನು ನಿಮಗೆ ಒಂದು ಮೂವತ್ತೆಂಟು ಇಂಚು ಎದೆ ಸುತ್ತಳತೆಯ ಬ್ಲೌಸ್ನ ಬ್ಯಾಕ್ ಪಾರ್ಟ್ ಮಾತ್ರ ಕಟಿಂಗ್ ಮಾಡಿ ತೋರಿಸ್ತೀನಿ. ಏನಕ್ಕೆ ಬರೀ ಬ್ಯಾಕ್ ಪಾರ್ಟ್ ಮಾತ್ರ ಕಟಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ ಅಂದರೆ, ಇದರಲ್ಲಿ ಮೇನ್ ರೀಸನ್ ನಾ ಈ ಕಟಿಂಗ್ ಏನು ಮಾಡ್ತಾ ಇದ್ದೀನಿ, ಅದ್ರ ರೀಸನ್ ಬಂದು ಸ್ಲೀವ್ ಏನಕ್ಕೆ ಶಾರ್ಟೇಜ್ ಬರುತ್ತೆ ಅಂತ. ಸೊ ಎಲ್ಲಿಂದ ಸ್ಲೀವ್ ಶಾರ್ಟೇಜ್ ಬರೋಕ್ಕೆ ಕಾರಣ ಆಗುತ್ತೆ, ಎಲ್ಲೆಲ್ಲಿ ಏನೇನು ತಪ್ಪು ಮಾಡ್ತೀವಿ ಅನ್ನೋದು ಒಂದು ಕಾರಣ ನಿಮಗೆ ಪರ್ಟಿಕ್ಯುಲರ್ ಅದೊಂದ್ರ ಮೇಲೆ ಮಾತ್ರ ನಿಮ್ಗೆ ನೀಟಾಗಿ ತಲೆಗೆ ಹೋಗಲಿ ಅಂತ ಬರೀ ಅದೊಂದು ಮಾತ್ರ ನಾನು ತೋರಿಸ್ತಾ ಇದ್ದೀನಿ. ಅದೊಂದು ಕಂಟೆಂಟ್ ಮೇಲೆ, ಆ ಟಾಪಿಕ್ ಮೇಲೆ ವಿಡಿಯೋ ಮಾಡ್ತಾ ಇರೋದು. ಸೊ ನೀಟಾಗಿ ನಿಮ್ಮ ತಲೆಗೆ ಹೋಗಲಿ ಅನ್ನೋದೊಂದು ಕಾರಣ. ಸೊ ಹಂಗಾಗಿ ಫ್ರಂಟೆಲ್ಲ ಮಾಡೋಕ್ಕೆ ಹೋದರೆ ಅದೊಂದು ಬ್ಲೌಸ್ ಕಟಿಂಗ್ ಆಗಿಬಿಡುತ್ತೆ. ಸೊ ಬೇಡ, ಸ್ಲೀವ್ ಏನಕ್ಕೆ ಕಡಿಮೆ ಬರುತ್ತೆ ಅನ್ನೋದು ಒಂದು ಟಾಪಿಕ್ ಒಂದು ಕ್ಲಿಯರಾಗಿ ಎಕ್ಸ್ಪ್ಲೈನ್ ಮಾಡೋ ಉದ್ದೇಶ. ಸೊ ನೋಡಿ, ಇವಾಗ ಬಂದು ನಾನು ಮೂವತ್ತೆಂಟು ಇಂಚು ಎದೆ ಸುತ್ತಳತೆಯ ಬ್ಲೌಸ್ನ ಬ್ಯಾಕ್ ಪಾರ್ಟ್ನ ಕಟಿಂಗ್ ಮಾಡಿ ತೋರಿಸ್ತೀನಿ. ಸೊ ಶೋಲ್ಡರ್ ಎಷ್ಟು ಇಟ್ಕೊಳ್ಬೇಕು ಮೂವತ್ತೆಂಟು ಇಂಚು ಎದೆ ಸುತ್ತಳತೆಯ ಬ್ಲೌಸ್ಗೆ. ಸೊ ಯಾವಾಗಲೂ ಅಷ್ಟೇ ನಾನು ಪ್ರತಿಯೊಂದು ವಿಡಿಯೋದಲ್ಲೂ ಬ್ಲೌಸ್ ಕಟಿಂಗ್ನ ಏನು ವಿಡಿಯೋಸ್ ಹಾಕ್ತೀನಿ, ಆ ಪ್ರತಿಯೊಂದು ವಿಡಿಯೋದಲ್ಲಿ ಫಸ್ಟು ನಾನು ಎಕ್ಸ್ಪ್ಲೈನ್ ಮಾಡೋದೆ ಯಾವುದೇ ಚೆಸ್ಟ್ ಮೆಷರ್ಮೆಂಟ್ ಆಗಲಿ. ಸೊ ಫಸ್ಟು ನಾವು ಶೋಲ್ಡರ್ ಇಡೋಕ್ಕೆ ಮುಂಚೆ ಡೀಪ್ ಎಷ್ಟಿದೆ ಅನ್ನೋದನ್ನು ಫಸ್ಟು ನಾವು ನೋಡ್ಕೊಳ್ಬೇಕು, ಬ್ಯಾಕಲ್ಲಿ ಡೀಪ್ ಎಷ್ಟಿದೆ ಅಂತ ಹೇಳ್ಬಿಟ್ಟು. ಸೊ ಇವಾಗ ನಾನು ಒಂದು ಒಂಬತ್ತು ಇಂಚು ಡೀಪ್ ಇಡ್ತೀನಿ. ಸೊ ಒಂಬತ್ತಕ್ಕೆ ಅರ್ಧ ಇಂಚು ಸೇರಿಸಿ ಒಂಬತ್ತುವರೆ ಇಂಚು, ಏನಕ್ಕಂದರೆ ಅರ್ಧ ಇಂಚು ಶೋಲ್ಡರಲ್ಲಿ ಹೋಗುತ್ತೆ. ಸೊ ಹಾಗಾಗಿ ಒಂಬತ್ತುವರೆ ಇಂಚಿಗೆ ನಾನು ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ ಅಂದರೆ ಈ ಮೂವತ್ತೆಂಟು ಇಂಚು ಎದೆ ಸುತ್ತಳತೆಯ ಬ್ಲೌಸ್ಗೆ ಒಂಬತ್ತು ಇಂಚು ಡೀಪ್ ನೆಕ್ ಇಟ್ಟಾಗ ಶೋಲ್ಡರ್ನ ನಾವು ಎಷ್ಟು ಇಟ್ಕೊಳ್ತೀವಿ ಅಂತ. ಸೊ ಇಷ್ಟು ಡೀಪ್ ನೆಕ್ ಇಟ್ಟಾಗ ಮೂವತ್ತೆಂಟು ಇಂಚು ಎದೆ ಸುತ್ತಳತೆಗೆ ನಾನು ಇಡ್ತಾ ಇರೋದು ಐದು ಇಂಚು ಶೋಲ್ಡರ್. ಏನಕ್ಕೆ ತುಂಬ ಐದು ಇಂಚು ಮೂವತ್ತೆಂಟು ಇಂಚು ಎದೆ ಸುತ್ತಳತೆ ಅಂದರೆ ಸ್ವಲ್ಪ ಸ್ವಲ್ಪ ದಪ್ಪ ಇರ್ತಾರೆ, ಸೊ ಅಂಥವರಿಗೆ ಸಾಕಾ ಮೇಡಮ್ ಅಂತ ಕೇಳ್ಬೋದು. ಹಂಡ್ರೆಡ್ ಪರ್ಸೆಂಟ್ ಸಾಕು. ಏನಕ್ಕೆ ಅಂದರೆ ಬ್ಲೌಸಲ್ಲಿ ಡೀಪ್ ಜಾಸ್ತಿ ಇದೆ. ಸೊ ನೆಕ್ಸ್ಟು ನಾನು ಇವ್ರಿಗೆ ನೆಕ್ ಅಗಲ ಇಡ್ತಾ ಇರೋದು ಎರಡು ಇಂಚು. ಸೊ ಟೋಟಲ್ ನಾನಿಲ್ಲಿ ಐದು ಇಂಚು ಇಟ್ಟಿದ್ದೀನಿ ಶೋಲ್ಡರ್. ಸೊ ಈಗ ಆರ್ಮೋಲ್ ಏನು ಮಾಡ್ತೀನಿ, ಇಲ್ಲಿ ಏನು ಇಟ್ಟಿರ್ತೀನಿ ಐದು ಇಂಚು ಶೋಲ್ಡರ್. ಸೊ ಅದಕ್ಕಿಂತ ಒಂದು ಹಾಫಿಂದ ಒಂದು ಅರ್ಧದಿಂದ ಮುಕ್ಕಾಲು ಇಂಚು ನಾನು ಜಾಸ್ತಿ ತೊಗೊಳ್ತೀನಿ, ಆಯಾ ಡಿಪೆಂಡ್ ಡೀಪ್ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಈಗ ನೋಡಿ, ಇಲ್ಲಿಂದ ನಾನು ಐದೂವರೆ ಇಂಚಿಗೆ ಆರ್ಮೋಲ್ನ ಮಾರ್ಕ್ ಹಾಕೊಳ್ತೀನಿ.
ಸೊ ಒಂದು ಲೈನ್ ಹಾಕೊಳ್ಳೋಣ. ನೋಡಿ, ಐದು ಇಂಚು ಶೋಲ್ಡರ್ ತೊಗೊಂಡಿದ್ದೀನಿ. ಇಲ್ಲಿಂದ ಇಲ್ಲಿಗೆ ಐದೂವರೆ ಇಂಚು ಉದ್ದ, ಅಂದರೆ ಆರ್ಮಲ್ನ ಉದ್ದ ಆಗುತ್ತೆ. ಸೊ ಇಲ್ಲಿಂದ ಇಲ್ಲಿ ಏನು ಐದು ಇಂಚ್ ಇಟ್ಟಿದೆ, ಸೊ ಅದೇ ಐದು ಇಂಚಿನ ಇಲ್ಲೂ ಕೂಡ ಇಡ್ತೀನಿ. ಸೊ ಎರಡು ಇಂಚು ನೆಕ್ ಅಗಲ, ಟೋಟಲ್ ಐದು ಇಂಚು ಶೋಲ್ಡರ್ ಸಾಕಾ ಅಂತ ನೀವು ಅಂದ್ಕೊಳ್ಬೋದು. ಕೆಲವರು ಕೇಳ್ತೀರಾ ನನ್ನ ಕಮೆಂಟ್ ಬಾಕ್ಸಲ್ಲಿ, ಬಿಗಿ ಆಗಲ್ವಾ ಕೊರಳು ಪಟ್ಟಿ ಬಿಗಿ ಆಗಲ್ವಾ ಅಷ್ಟು ಶೋಲ್ಡರ್ ಕಡಿಮೆ ಅಷ್ಟು ನೆಕ್ ಅಗಲ ಕಡಿಮೆ ತೊಗೊಂಡ್ರೆ ಅಂತ. ಹಂಡ್ರೆಡ್ ಪರ್ಸೆಂಟ್ ಆಗಲ್ಲ. ನೀವೊಂದು ಬ್ಲೌಸ್ ಟ್ರೈ ಮಾಡಿ ನೋಡಿ. ಬರೀ ಕಮೆಂಟ್ ಬಾಕ್ಸಲ್ಲೇ ಎಲ್ಲ ಕಲಿತೀವಿ ಅಂದರೆ ಅದು ತಪ್ಪು, ಹಾಗಲ್ಲ. ನೀವು ಕೇಳೋ ಕ್ವಶನ್ಗೆ ಅಲ್ಲಿಗೆ ಇಮಿಡಿಯೇಟಾಗಿ ನಾನು ಒಂದು ಲೈನಲ್ಲಿ ಆನ್ಸರ್ ಕೊಡ್ಬೋದು, ಬಟ್ ಅದು ನಿಮಗೆ ಸೊಲ್ಯೂಷನ್ ಅಲ್ಲ. ನೀವು ಒಂದು ಬ್ಲೌಸ್ನ ಕಟ್ಟಿಂಗ್ ಮಾಡಿ ನೋಡಿ, ಯಾವಾಗ ಇದು ಸಾಕಾಗತ್ತೆ. ಡೀಪ್ ಇಲ್ಲದೇ ಇರೋವಾಗ ನಾವು ಜಾಸ್ತಿ ಇಡಬೇಕಾಗತ್ತೆ ಶೋಲ್ಡರು. ಇದು ಬಂದು ಒಂಬತ್ತು ಇಂಚು ಡೀಪ್ ಇದೆ, ರೆಡಿ ಒಂಬತ್ತು ಇಂಚು ಡೀಪ್ ಇದೆ. ಒಂಬತ್ತು ಇಂಚ್ ಒಂಬತ್ತು ಇಂಚು ಡೀಪ್ ನೆಕ್ ಇಟ್ಟಾಗ ಐದು ಇಂಚು ಶೋಲ್ಡರು ಕರೆಕ್ಟಾಗಿರುತ್ತೆ. ಎರಡು ಇಂಚು ನೆಕ್ಕಾಗ ತುಂಬ ಜಾಸ್ತಿನೇ ಆಯಿತು, ಸಾಕು. ಯಾವುದೇ ಕಾರಣಕ್ಕೂ ನೆಕ್ಕಾಗಲ ಕಡಿಮೆ ಆಗಲ್ಲ, ಬಿಗಿನೂ ಆಗಲ್ಲ. ಸೊ ಈಗ ನೋಡಿ, ಇಲ್ಲಿ ಎರಡು ಇಂಚು ಇಟ್ಟಿರ್ತೀವಿ, ಇಲ್ಲಿ ಒಂದು ಸ್ವಲ್ಪ ಬ್ರಾಡ್ ಇಡ್ತಾರೆ, ಮೂರು ಇಂಚು ಇಡ್ತೀವಿ. ಸೊ ಮೂರು ಇಂಚಿಗೆ ಮಾರ್ಕ್ ಹಾಕ್ಕೊಂಡು ನಾವು ಇಲ್ಲಿ ಒಂದು ಬ್ಯಾಕ್ನ ಡೀಪ್ ನೆಕ್ ಏನಿದೆ ಇದನ್ನು ಮಾರ್ಕ್ ಮಾಡ್ಕೊಳ್ಳೋಣ ಈ ರೀತಿ. ಸೊ ಈ ರೀತಿ ಮಾರ್ಕ್ ಮಾಡಿಕೊಂಡು ಇಲ್ಲಿ ಒಂದು ರೌಂಡ್ ಶೇಪ್ ಕೊಡೋಣ. ಈ ರೀತಿ ಒಂದು ರೌಂಡ್ ಶೇಪ್ ಕೊಡೋಣ. ಸೊ ಏನಕ್ಕೆ ಎರಡು ಇಂಚು ನೆಕ್ಕಗಲ ಇಟ್ಟಾಗ ಕೆಲವರು ಕೇಳೋ ಕ್ವಶನ್ಗೆ ಆನ್ಸರ್ ಇದು, ಬಿಗಿ ಆಗಲ್ವಾ, ಚಿಕ್ಕದಾಗಲ್ವಾ? ಖಂಡಿತ ಚಿಕ್ಕದಾಗಲ್ಲ. ಏನಕ್ಕಂದರೆ ಇದು ಕಟ್ ಮಾಡ್ತೀವಿ, ಡೀಪ್ ಜಾಸ್ತಿ ಇದೆ, ಸ್ವಲ್ಪ ಬ್ರಾಡು ಇದೆ, ಕಟಿಂಗ್ ಮಾಡ್ಕೊಳ್ತೀವಿ. ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿದಾಗ ಇದೇನು ಇಲ್ಲಿಗೆ ನಾವು ಕಟ್ ಮಾಡಿಕೊಂಡ್ರೆ ಸ್ಟಿಚಿಂಗ್ ಮಾಡೋಷ್ಟೊತ್ತಿಗೆ ಇದು ಒಂದು ಹಾಫ್ ಇಂಚು ಜಾಸ್ತಿ ಆಗಿರುತ್ತೆ, ಅಂದರೆ ಬ್ರಾಡ್ ಇನ್ನೂ ಜಾಸ್ತಿ ಆಗಿರುತ್ತೆ. ಇದು ಅಷ್ಟೇ, ಇಲ್ಲಿಗೆ ನಾವು ಮಾರ್ಕ್ ಹಾಕಿದ್ದೀವಿ, ಇದು ಒಂದು ಹಾಫ್ ಇಂಚಷ್ಟು ಇದಿನ್ನೂ ಬ್ರಾಡ್ ಜಾಸ್ತಿ ಆಗಿರುತ್ತೆ. ಈ ಅಗಲ ನೆಕ್ ಅಗಲ ಒಂದು ನೆಕ್ ಅಗಲ ದೊಡ್ಡದಾಯಿತು. ಸೊ ನೆಕ್ಸ್ಟು ಇದು ಬಂದು deep neck. Deep neck blouse ಯಾವಾಗಲೂ ಆಲ್ಮೋಸ್ಟು ಶೋಲ್ಡರ್ ಡ್ರಾಪ್ ಪ್ರಾಬ್ಲಮ್, ಅಂದರೆ ಭುಜ ಜಾರ್ತಾ ಇರುತ್ತೆ, ಸರಿಯಾಗಿ ಫಿಟ್ ಆಗಲ್ಲ, ಇದೊಂದು ಪ್ರಾಬ್ಲಮ್ ಇರುತ್ತೆ. ಸೊ ಶೋಲ್ಡರ್ ಡ್ರಾಪ್ ಆಗ ಆಗೋವಾಗ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಬಿಗಿ ಎಲ್ಲಾಗುತ್ತೆ, ಬಿಗಿ ಆಗಲ್ಲ, ಅದು ಶೋಲ್ಡರ್ ಡ್ರಾಪ್ ಆಗುತ್ತೆ. ಯಾಕಂದರೆ ಡೀಪ್ ನೆಕ್ ಇದ್ದಾಗ ಹಂಡ್ರೆಡ್ ಪರ್ಸೆಂಟ್ ಶೋಲ್ಡರ್ ಡ್ರಾಪ್ ಆಗುತ್ತೆ. ಯಾವಾಗ ಶೋಲ್ಡರ್ನ ಜಾಸ್ತಿ ಇಟ್ಟಾಗ, ಅಂದರೆ ಅವ್ರದ್ದು ಏನಿದೆ ಎಕ್ಸಾಕ್ಟ್ ಶೋಲ್ಡರ್ ಇಟ್ಟಾಗ, ನಾವು ಅವಾಗ ಶೋಲ್ಡರ್ ಡ್ರಾಪ್ ಆಗಬಾರ್ದು ಅಂತ ನಾವಿಲ್ಲಿ ನೆಕ್ಕಾಗಲ ಶೋಲ್ಡರ್ನ ಕಡಿಮೆ ಮಾಡ್ಕೊಳ್ತೀವಿ. ಏನಕ್ಕಂದರೆ ಡೀಪ್ ನೆಕ್ ಇದ್ದಾಗ ಅದು ಆಟೋಮೆಟಿಕ್ಕಾಗಿ ಬೀಳ್ತಾ ಇರುತ್ತೆ, ಅದನ್ನು ನಾವು ಹಿಡಿಬೇಕು, ಅಂದರೆ ಅದು ಬೀಳ್ದಿರೋ ಹಾಗೆ ಫಿಟ್ ಮಾಡಬೇಕು. ಯಾವ ರೀತಿ ಫಿಟ್ ಮಾಡೋದು?
ಸೊ ಅದನ್ನು ಬೀಳ್ದಿರೋ ಹಾಗೆ ಯಾವ ರೀತಿ ಫಿಟ್ ಮಾಡೋದು ಅಂದರೆ ಫಸ್ಟು ಸ್ಟೆಪ್ಪೇ ನಾವು ನೆಕ್ಕಾಗಲ ಶೋಲ್ಡರ್ನ ಕಡಿಮೆ ಇಟ್ಕೊಳ್ಳೋದು. ಸೊ ಇದು ಸ್ಟಿಚಿಂಗು ಎಲ್ಲ ಆದಮೇಲೆ ನೋಡಿ ಇದು ಅಷ್ಟೇ ಇಲ್ಲಿಗೆ ಬರುತ್ತೆ, ಇದು ಅಷ್ಟೇ ಇಲ್ಲಿಗೆ ಬರುತ್ತೆ. ಸೊ ಅದು ಜಾಸ್ತಿ ಆಗುತ್ತೆ. ಇದು ಅಷ್ಟೇ ಇಲ್ಲಿ ಇರೋ ಮಾರ್ಕು ಸೊ ಇಲ್ಲಿಗೆ ಬರುತ್ತೆ, ಎಲ್ಲ ಜಾಸ್ತಿ ಆಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ಶೋಲ್ಡರ್ ಡ್ರಾಪ್ ಆಗಲ್ಲ. ಹಾಗೆ ಅದು ಏನು ನೀವು ಯಾರು ಕ್ವೆಶನ್ಸ್ ಕೇಳ್ತೀರಾ, ಬಿಗಿ ಆಗಲ್ವಾ, ಕತ್ತಾಗಲ ಕಡಿಮೆ ಆಗಲ್ವಾ, ಖಂಡಿತ ಆಗಲ್ಲ. ಟ್ರೈ ಮಾಡಿ, ನೀವು ಒಂದು ಬ್ಲೌಸ್ನ ಕಟ್ಟಿಂಗ್ ಮಾಡಿ ಟ್ರೈ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಇದಕ್ಕೆ ನಿಮ್ಮ ಹತ್ರನೇ ಸೊಲ್ಯೂಷನ್ ಸಿಗುತ್ತೆ. ಆವಾಗ ನಿಮ್ಮ ತಲೆಗೂ ಹೋಗುತ್ತೆ ನೀಟಾಗಿದು. ಸೊ ಈಗ ಆರ್ಮೋಲ್ ಶೇಪ್ ಹಾಕೋಣ. ಸೊ ಇದು ಬಂದು ಬ್ಯಾಕ್ ಪಾರ್ಟ್ ಆಗಿರೋದ್ರಿಂದ ಇಲ್ಲಿಂದ ನಾನು ಒಂದು ಕಾಲು ಇಂಚಿಗೆ ಒಂದು ಮಾರ್ಕ್ ಹಾಕಿ ನೋಡಿ ಈ ಥರ ಜಸ್ಟ್ ಒಂದು ಮಾರ್ಕ್ ಕೊಟ್ಬಿಡ್ತೀನಿ ಇಷ್ಟೇ. ಸೊ ಸ್ಲೀವ್ ಕಡಿಮೆ ಆಗುತ್ತೆ, ಸ್ಲೀವ್ ಶಾರ್ಟೇಜ್ ಬರ್ತಾ ಇದೆ. ಸೊ ಅದಕ್ಕೆಲ್ಲನೂ ನೋಡಿ ಇಲ್ಲಿಂದನೂ ಸ್ಟಾರ್ಟ್ ಆಗುತ್ತೆ. ಏನಕ್ಕಂದರೆ ಅಳತೆಗೆ ಮೀರಿ ಶೋಲ್ಡರ್ ಇಟ್ಕೊಳ್ಳೋದು, ಅಳತೆಗೆ ಮೀರಿ ಆರ್ಮೋಲ್ ಇಟ್ಕೊಳ್ಳೋದು ಜಾಸ್ತಿ, ಅವ್ರದ್ದು ಏನು ಆರ್ಮೋಲ್ ಇದೆ ಎಕ್ಸಾಕ್ಟ್ ಇಟ್ಕೊಂಬಿಡೋದು, ಅಥವಾ ಶೋಲ್ಡರ್ ಏನಿದೆ ಎಕ್ಸಾಕ್ಟ್ ಇಟ್ಕೊಂಬಿಡೋದು. ಸೊ ಈ ಈ ಅವ್ರದ್ದು ಏನಿದೆ ಶೋಲ್ಡರ್ ಆ ಎಕ್ಸಾಕ್ಟ್ ನೀವು ಯಾವ ಟೈಮಲ್ಲಿ ಇಟ್ಕೊಳ್ಳೋದು ಅಂದರೆ ಬ್ಲೌಸಲ್ಲಿ ಡೀಪ್ ಇಲ್ದಿರೋವಾಗ, ಅಂದರೆ ಡೀಪ್ ಅನ್ನೋದು ಕಡಿಮೆ ಇದ್ದಾಗ ನೀವು ಅದನ್ನು ಮಾಡ್ಕೊಳ್ಳಿ. ಈ ಥರ ಡೀಪ್ ಜಾಸ್ತಿ ಇದ್ದಾಗ ಈ ಶೋಲ್ಡರ್ ಮತ್ತು ನೆಕ್ ಅಗಲನ ಕಡಿಮೆ ಮಾಡ್ತಾ ಹೋಗಿ. ಇವಾಗ ನಾನು ನಿಮಗೊಂದು ಉದಾಹರಣೆ ಕೊಡ್ತೀನಿ. ನಾನು ಇವಾಗ ಬೋಟ್ ನೆಕ್ ಬ್ಲೌಸ್ನ ಯಾವಾಗಾದರೂ ಕಟಿಂಗ್ ಮಾಡಿದಾಗ ನಾನು ಏನು ಹೇಳ್ತೀನಿ ಹೇಳಿ, ಓಪನ್ ಮಾಡಿ ನಾನು ಸುಮಾರಷ್ಟು ಬೋಟ್ ನೆಕ್ ಬ್ಲೌಸ್ನ ನಾನು ಅಪ್ಲೋಡ್ ಮಾಡಿದ್ದೀನಿ. ನೆಕ್ಸ್ಟು ಒಂದು ಎಕ್ಸಾಕ್ಟ್ ಬೋಟ್ ನೆಕ್ ಬ್ಲೌಸ್ನ ಅಪ್ಲೋಡ್ ಮಾಡೋದ್ರಲ್ಲಿದ್ದೀನಿ. ಸೊ ಅದ್ರ ಬಗ್ಗೆ ನಾನು ನಿಮಗೆ ಹೇಳ್ತೀನಿ ಅದರಲ್ಲಿ. ಸೊ ಏನಕ್ಕೆ ಅಂತ ಅಂದರೆ ಬೋಟ್ ನೆಕ್ ಬ್ಲೌಸಲ್ಲಿ ನಾವು ಬೋಟ್ ನೆಕ್ ಅಂತ ತೆಗಿಯೋಕ್ಕೆ ಮೇಲಿಂದ ಮೂರು ಇಂಚು ಮೂರುವರೆ ಇಂಚ್ ಅಷ್ಟೇ ನಾವು ಯೂಸ್ ಮಾಡೋದು. ಸೊ ಮೂರು ಮೂರುವರೆ ಇಂಚ್ಗೆ ನಾವು ಬ್ಯಾಕಲ್ಲಿ ಡೀಪ್ ಬಂದು ಮೂರುವರೆ ಇಂಚ್ ಅಷ್ಟೇ ಇಡೋದು. ಅದ್ರ ಮೇಲೆ ಏನೇ ಬ್ರಾಡ್ ಇಟ್ಟರು ಈ ಮೂರುವರೆ ಇಂಚಿಗೆ ಬಂದು ಆ ನೆಕ್ ಫಿನಿಶ್ ಆಗಿರುತ್ತೆ. ನಾವು ಅದ್ರ ಒಳಗಡೆ ಈ ನೆಕ್ ಫಿನಿಶ್ ಆದಮೇಲೆ ಸೆಂಟರಲ್ಲಿ ನಾವು ಏನಾದರೂ ಬ್ರಾಡ್ ಅಥವಾ ಡಿಸೈನ್ ಮಾಡ್ಕೊಂಡಾಗ ಓಪನ್ ಆಗೋದು. ಸೊ ಅವಾಗ ಯಾವುದೇ ಶೋಲ್ಡರ್ ಡ್ರಾಪ್ ಆಗಲ್ಲ, ಯಾಕಂದರೆ ಮೂರುವರೆ ಇಂಚಿಗೆ ಅಲ್ಲಿ ಡಿಸೈಡ್ ಆಗಿರುತ್ತೆ ಇದ್ರದ್ದು ನೆಕ್ ಡೀಪ್ ಇಷ್ಟೇ. ಬೋಟ್ ನೆಕ್ ಅಂತ ಬಂದರೆ ನೆಕ್ ಡೀಪು ಬ್ಯಾಕಲ್ಲಿ ಅಷ್ಟೇ, ಅದಕ್ಕಿಂತ ಜಾಸ್ತಿ ಬರಲ್ಲ. ಅದಕ್ಕಿಂತ ಜಾಸ್ತಿ ಬಂದ್ರೂ ಅದೇನಾಗುತ್ತೆ, ಇಲ್ಲೊಂದು ಲಾಕ್ ಅನ್ನೋದು ಕೊಡುತ್ತೆ, ಒಂದು ಟೈಯಿಂಗ್ ಅಂತ ಕೊಡ್ತೀವಿ. ಏನಾದರೂ ಸರಿ ಮೂರುವರೆ ಇಂಚ್ ಉದ್ದ ಇಟ್ಬಿಟ್ಟು ನಾವು ಅದಕ್ಕೆ ಅಲ್ಲೊಂದು ಲಾಕ್ ಅನ್ನೋದು ಬಂದ್ಬಿಡುತ್ತೆ, ಯಾವುದೇ ಕಾರಣಕ್ಕೂ ಶೋಲ್ಡರ್ ಡ್ರಾಪ್ ಆಗಲ್ಲ. ಹಾಗಾಗಿ ಅದ್ರದ್ದು ಏನಿದೆ ಎಕ್ಸಾಕ್ಟು ಶೋಲ್ಡರ್ನ ಇಡಲೇಬೇಕು. ಸೊ ಇದರಲ್ಲಿ ಇಲ್ಲಿ ಯಾವುದೇ ಲಾಕ್ ಬರಲ್ಲ. ಬರ್ತಾ ಬರ್ತಾ ನೋಡಿ ಇದು ಬ್ರಾಡ್ ಇನ್ನೂ ಜಾಸ್ತಿ ಆಗುತ್ತೆ. ಸ್ಟಿಚಿಂಗ್ ಎಲ್ಲ ಆದಮೇಲೆ ನೋಡಿ ಇಲ್ಲಿ ಬರುತ್ತೆ, ಸ್ಟಿಚಿಂಗ್ ಎಲ್ಲ ಆದಮೇಲೆ ಇಲ್ಲಿ ಬರುತ್ತೆ, ಈ ಥರ ಬರುತ್ತೆ ಸ್ಟಿಚಿಂಗ್ ಎಲ್ಲ ಆದಮೇಲೆ. ಸೊ ಇದು ಬಂದು ನೋಡಿ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಏನಂದರೆ ನಾವು ಮಾರ್ಕ್ ಹಾಕಿರೋದು ಇಲ್ಲಿ, ಇದೊಂದು ಹಾಫ್ ಇಂಚು ಜಾಸ್ತಿ ಆಗುತ್ತೆ ಸ್ಟಿಚಿಂಗ್ ಎಲ್ಲ ಆದಮೇಲೆ. ಸೊ ಅವಾಗ ನೋಡಿ ಬ್ರಾಡ್ ಅನ್ನೋದು ನೋಡಿ ಇಷ್ಟ ಇಷ್ಟು ಬರುತ್ತೆ. ಇದು ಅಷ್ಟೇ, ಇದು ಅಷ್ಟೇ ಇಲ್ಲಿಗೆ ಹೋಗುತ್ತೆ. ಅದಕ್ಕೆ ನಾವು ಫಸ್ಟಿಗೆ ಅರ್ಧ ಇಂಚು ಎಕ್ಸ್ಟ್ರಾ ತೊಗೊಂಡ್ಬಿಡ್ತೀವಿ.
ಇಲ್ಲಿರೋ ಬ್ರಾಡು ಇಲ್ಲಿಗೆ ಹೋಗುತ್ತೆ. ಸೊ ಆವಾಗ ಶೋಲ್ಡರ್ ಡ್ರಾಪ್ ಅನ್ನೋದು ನಿಮಗೆ ಬಿಗಿ ಅನ್ನೋದು ಆಗಲ್ಲ, ಶೋಲ್ಡರ್ ಡ್ರಾಪ್ ಅನ್ನೋದು ಜಾಸ್ತಿ ಆಗುತ್ತೆ. ಈ ರೀತಿ ಆದಾಗ ಶೋಲ್ಡರ್ ಡ್ರಾಪ್ ಅನ್ನೋದು ಜಾಸ್ತಿ ಆದಾಗ ಅದನ್ನು ಬಿಗಿಯಾಗಿ ಹಿಡಿದಿಡೋಕ್ಕೆ ನಾವು ಕಟಿಂಗಲ್ಲೇ ಏನು ಮಾಡ್ಕೊಳ್ಬೇಕು, ಈ ರೀತಿ ನೆಕ್ಕಾಗಲ ಹಾಗೆ ಶೋಲ್ಡರ್ನ ಕಡಿಮೆ ಇಟ್ಕೊಳ್ಬಿಡ್ಬೇಕು. ಯಾಕಂದರೆ ಶೋಲ್ಡರ್ ಡ್ರಾಪ್ ಆಗ ಆಗೋದು ನಾವು ಶೋಲ್ಡ್ರ್ ಮತ್ತು ನೆಕ್ಕಾಗಲ ಕಡಿಮೆ ಇಟ್ಟಾಗ ಅದು ಹಾಕಿ ಹಿಡಿದು ಹಿಡಿದು ಕೂರಿಸುತ್ತೆ ನಮ್ಮ ಮೈ ಮೇಲೆ. ಸೊ ನಿಮಗೆ ಅರ್ಥ ಆಯಿತು ಅಂದ್ಕೊಳ್ತೀನಿ. ಸೊಂಟದ ಸುತ್ತಕೊಳ್ಳೋಣ. ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಎಂಟು, ಎಂಟು ಇಂಚಿಗೆ ಒಂದು ಇಂಚ್ ಸೇರಿಸಿ ಒಂಬತ್ತು ಇಂಚಿಗೆ ನಾನು ಇಲ್ಲೊಂದು ಮಾರ್ಕ್ ಹಾಕಿ ಹಾಕ್ತೀನಿ. ಸೊ ಇಲ್ಲಿ ಒಂಬತ್ತುವರೆ, ಮೂವತ್ತೆಂಟು ಇಂಚು ಎದೆ ಸುತ್ತಳತೆಯ ಬ್ಲೌಸ್ ಅಂದರೆ ಒಂಬತ್ತುವರೆ ಇಂಚಿಗೆ ಮಾರ್ಕ್ ಹಾಕ್ಕೊಳ್ಬೇಕು. ಸೊ ಈಗ ಇಲ್ಲೊಂದು ಲೈನ್ ಹಾಕ್ಕೊಂಬಿಡೋಣ. ಸೊ ಇಲ್ಲಿ ಸೀಮಿಂಗ್ ಲೈನ್ಸ್ಗೆ ಎರಡು ಇಂಚ್ ಎಕ್ಸ್ಟ್ರಾ ಇರುತ್ತೆ. ಸೊ ಇಲ್ಲಿ ನಾವು ಒಂದೊಂದು ಒಂದು ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಏನಕ್ಕೆ ಹೇಳಿ, ಬ್ಯಾಕಲ್ಲಿ ಡಾಟ್ ಬರುತ್ತೆ. ಸೊ ಆ ಡಾಟ್ಗೋಸ್ಕರ ಟೇಪ್ನ ಈ ರೀತಿ ಮಡ್ಚ್ಕೊಂಡು ಇಲ್ಲಿ ಮಾರ್ಕ್ ಹಾಕೊಳ್ಳಿ. ಸೊ ಈ ಡೀಪ್ಗೂ ಹಾಗೆ ನಮ್ಮ ಬ್ಯಾಕ್ ಪಾರ್ಟ್ ಡಾಟ್ಗೂ ಒಂದು ಇಂಚಷ್ಟು ಡಿಫ್ರೆನ್ಸ್ ಇರಲಿ. ಸೊ ಅಷ್ಟು ನೀವು ಬ್ಯಾಕ್ ಡಾಟ್ನ ಲೆಂತ್ ತೊಗೊಳ್ಬೇಕು. ಒಂದು ಇಂಚ್ ಇಲ್ಲಿ ಎಕ್ಸ್ಟ್ರಾ ತೊಗೊಂಡಿದ್ವಲ್ಲ, ಈ ಕಡೆ ಹಾಫ್ ಇಂಚು, ಈ ಕಡೆ ಹಾಫ್ ಇಂಚು. ಸೊ ಈ ರೀತಿ ಲೈನ್ ಹಾಕೊಂಬಿಡಿ. ಸೊ ಈ ರೀತಿ ಇದು ನಿಮ್ಗೆ ಅರ್ಥ ಆಯಿತು ಅಂದ್ಕೊಳ್ತೀನಿ. ಸೊ ಈ ರೀತಿ ನೀವು ಎಕ್ಸಾಕ್ಟಾಗಿ ಈ ರೀತಿ ಮಾರ್ಕ್ ಹಾಕೊಳ್ಳಿ. ಸೊ ಕೆಲವ್ರು ಏನು ಮಾಡ್ತೀರಾ, ಕೆಲವ್ರು ಗೊತ್ತಿಲ್ದಿರ ಶೋಲ್ಡ್ರು ಡೀಪ್ ಜಾಸ್ತಿ ಇರೋ ಬ್ಲೌಸಿಗೂ ಏನಿದೆ ಶೋಲ್ಡರ್ ಒಂದು ಆರು ಇಂಚು, ಆರೂವರೆ ಇಂಚು, ಐದು ಮುಕ್ಕಾಲು ಇಂಚು ಈ ಥರ ಎಲ್ಲ ತೊಗೊಂಡಾಗ ಇದು ಬಂದು ಶೋಲ್ಡರ್ ಬಂದು ಏನಾಗುತ್ತೆ, ಮುಂದಕ್ಕೆ ಮೂವ್ ಆಗುತ್ತೆ. ಶೋಲ್ಡರ್ ಬಂದು ಮುಂದಕ್ಕೆ ಮೂವ್ ಆಗುತ್ತೆ. ಈ ಲೈನ್ ಬಂದು ನೋಡಿ ಇಲ್ಲಿ ನೀವೇನಾದ್ರು ಜಾಸ್ತಿ ತೊಗೊಂಡಾಗ ಇಲ್ಲಿಗೆ ಮೂವ್ ಆಗುತ್ತೆ. ಸೊ ಈ ಲೈನ್ ಬಂದು ಇಲ್ಲಿಗೆ ಬರುತ್ತೆ ನೋಡಿ, ಇಲ್ಲಿಗೆ ಬರುತ್ತೆ ಈ ಲೈನ್ ಬಂದು, ಇದು ಮೂವ್ ಆಯಿತು. ಈ ಲೈನ್ ಇಲ್ಲಿಗೆ ಬಂದಾಗ ಸೊ ಇದೇನಾಗುತ್ತೆ, ಈ ಥರ ಹೋಗುತ್ತೆ ಈ ರೀತಿ. ಸೊ ಅವಾಗ ಏನಾಗುತ್ತೆ, ಈ ಡಿಫ್ರೆನ್ಸು ಇಲ್ಲಿ ಕಾಣಿಸ್ತಿದೆಯಾ, ಈ ಡಿಫ್ರೆನ್ಸು ಈ ಡಿಫ್ರೆನ್ಸ್ ಬಂದು ಈ ಬಂದು ಇಲ್ಲಿ ಜಾಸ್ತಿ ಬಟ್ ಮಿಗೋದ್ರಿಂದ ಇಲ್ಲಿ ಬ್ಯಾಕಲ್ಲಿ ಕಂಕ್ಲಲ್ಲಿ ರಿಂಕಲ್ಸು ಮತ್ತು ಕುಪ್ಪೆ ಥರ ಬರೋದೆಲ್ಲ ಈ ಪ್ರಾಬ್ಲಮಿಗೆ. ನಾವು ಎಕ್ಸಾಕ್ಟ್ ಶೋಲ್ಡರ್ ಇಟ್ಕೊಂಡ್ರೆ ಅದಕ್ಕಿಂತ ಒಂದು ಹಾಫ್ ಇಂಚಷ್ಟು ಆರ್ಮೋಲ್ ಜಾಸ್ತಿ ಇಟ್ಕೊಂಡ್ರೆ ನಮಗೆ ಈ ಪ್ರಾಬ್ಲಮ್ಸ್ ಬರಲ್ಲ. ಫಸ್ಟು ನೀವು ಎಕ್ಸಾಕ್ಟಾಗಿ ಶೋಲ್ಡರ್ ಇರೋದು ಕಲ್ತ್ಕೊಳ್ಳಿ. ಕೆಲವರು ಕೇಳ್ತೀರಾ ಕಮೆಂಟ್ ಬಾಕ್ಸಲ್ಲಿ ಎಕ್ಸಾಕ್ಟಾಗಿ ಶೋಲ್ಡರ್ ಯಾವ್ಯಾವ ಸೈಜ್ಗೆ ಎಷ್ಟು ಇಡ್ಬೋದು ಅಂತ. ಸೊ ಇವಾಗ ಯಾವ ಸೈಜ್ಗೆ ಅಂತ ಹೇಳಿ, ಕೆಲವರು ಎಂಟು ಇಂಚ್ ಡೀಪ್ ಇಟ್ಕೊಳ್ತೀರಾ, ಕೆಲವರು ಒಂಬತ್ತು ಇಂಚ್ ಇಟ್ಕೊಳ್ತೀರಾ, ಕೆಲವರು ಡೀಪ್ಲೆಸ್ ಇಟ್ಕೊಳ್ತೀರಾ. ಸೊ ಈ ಥರ ಎಲ್ಲ ಇರುತ್ತೆ. ಸೊ ನಾವು ನಿಮಗೆ ಹೇಳೋಕ್ಕಾಗಲ್ಲ ಶೋಲ್ಡರ್. ಮತ್ತು ಇನ್ನೊಂದು, ಕೆಲವ್ರಿಗೆ ಬೆನ್ನು ಚಿಕ್ಕದಿರುತ್ತೆ, ಕೆಲವ್ರಿಗೆ ಬೆನ್ನು ಅಗಲ ಇರುತ್ತೆ. ಸೊ ಲಾಸ್ಟ್ ವಿಡಿಯೋ ನಾನು ಹೇಗೆ ಮೆಷರ್ಮೆಂಟ್ ತೊಗೊಳ್ಳೋದು ಬಾಡಿ ಪಾರ್ಟು ಬ್ಲೌಸ್ಗೆ ಅನ್ನೋದನ್ನು ಅಪ್ಲೋಡ್ ಮಾಡಿದ್ದೀನಿ, ಇನ್ನೂ ಯಾರು ನೋಡಿಲ್ಲ ನೋಡಿ. ಸೊ ಶೋಲ್ಡರ್ನ ಚೆಸ್ಟ್ ಮೆಷರ್ಮೆಂಟ್ನ ನಾವು ಹೇಗೆ ಹೇಳೋಕ್ಕಾಗಲ್ಲ, ನಾವು ಮೆಷರ್ ಮಾಡಿನೇ ಹೇಳಬೇಕು. ಸೊ ಹಾಗೆ ಶೋಲ್ಡರ್ನೂ ಅಷ್ಟೇ ನಾವು ಮೆಷರ್ ಮಾಡಿನೂ ಹೇಳಬೇಕು. ನಂಬರ್ ಒನ್. ಟೂ ಬಂದು ಡಿಪೆಂಡ್ ಆಗುತ್ತೆ ಡೀಪ್ ಮೇಲೆ ನಾವು ಎಷ್ಟು ಶೋಲ್ಡರ್ ನೆಕ್ಕಾಗಲೇ ಇಡಬೇಕು ಅನ್ನೋದು, ಈ ಡೀಪು ಬ್ರಾಡ್ ಮೇಲೂ ಡಿಪೆಂಡ್ ಆಗುತ್ತೆ. ಸೊ ಹಂಗಾಗಿ ನೀವು ಇಷ್ಟು ಈ ಸೈಜ್ಗೆ ಇಷ್ಟು ಇಟ್ಕೊಳ್ಳಿ ಅಂತ ಪರ್ಟಿಕ್ಯುಲರ್ ಆಗಿ ನಾವು ಹೇಳಲ್ಲ, ಇದೆಲ್ಲ ಎಕ್ಸ್ಪೀರಿಯನ್ಸ್ ಮೇಲೆ ಬರಬೇಕು. ಸೊ ಅದಕ್ಕೆ ನಾನು ಹೇಳೋದು ಪ್ರಾಕ್ಟೀಸ್ ಮಾಡಿ, ಪ್ರಾಕ್ಟೀಸ್ ಮಾಡಿ, ಪ್ರಾಕ್ಟೀಸ್ ಮೇಕ್ ಮ್ಯಾನ್ ಪರ್ಫೆಕ್ಟ್ ಅಂತ ಒಂದು ಇಂಗ್ಲೀಷ್ನಲ್ಲಿ ಲೈನ್ ಇದೆ, ತುಂಬ ಚೆನ್ನಾಗಿದೆ ಅದು. ಪ್ರಾಕ್ಟೀಸ್ ಮೇಕ್ ಮ್ಯಾನ್ ಪರ್ಫೆಕ್ಟ್ ಅಂದರೆ ನಮ್ಮ ಅಭ್ಯಾಸಗಳು, ಅಂದರೆ ಪ್ರಾಕ್ಟೀಸ್, ನಾವು ಏನರ ಬಗ್ಗೆ ಪ್ರಾಕ್ಟೀಸ್ ಮಾಡ್ತೀವಿ. ಸೊ ಟೈಲರಿಂಗ್ ಫೀಲ್ಡ್ ಆಗಲಿ ಅಥವಾ ನೀವು ಬೇರೆ ಏನು ಅಡುಗೆ, ಕೆಲವರು ಅಡುಗೆ ತುಂಬ ಚೆನ್ನಾಗಿ ಮಾಡ್ತಾರೆ, ಅಡುಗೆ ಮಾಡೋದು ತುಂಬ ಇಷ್ಟಪಡ್ತಾರೆ, ವೆರೈಟಿ ವೆರೈಟೀಸ್ ಆಫ್ ಅವರೇ ಟ್ರಯಲ್ ಮಾಡ್ತಿರ್ತಾರೆ, ಇದು ಹಾಕಿದ್ರೆ ಈ ರೀತಿ ಚೆನ್ನಾಗಾಗುತ್ತೆ, ಇದು ಹಾಕಿದ್ರೆ ಈ ರೀತಿ ಚೆನ್ನಾಗಾಗುತ್ತೆ. ಸೊ ಇದೆಲ್ಲ ಬರೋದು ಪ್ರಾಕ್ಟೀಸಿಂದ. ಸೊ ಟೈಲರಿಂಗಿಗೂ ಅಷ್ಟೇ, ನೀವು ಒಂದೇ ಸರಿ ವಿಡಿಯೋ ನೋಡಿದ ತಕ್ಷಣ ಮಾಡ್ತೀವಿ ಅಂತಲ್ಲ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ಬಿಟ್ಟು ಆನ್ಸರ್ ತಿಳ್ಕೊಳ್ಬೋದು ಅಂದರೆ ಖಂಡಿತ ಅದು ಆಗಲ್ಲ. ಒಬ್ರು ಹೇಳ್ಕೊಟ್ಟು ನಾವು ದಾರಿ ತೋರಿಸ್ಬೋದು, ಹೀಗೆ ಹೋಗಿ ಹೀಗೆ ಮಾಡಿ ಅಂತ ಹೇಳ್ಬಿಟ್ಟು. ನೀವು ನಿಮ್ಮದೇ ತಲೆ ಉಪಯೋಗಿಸಿ ನೀವು ಮಾಡಬೇಕು. ಸೊ ಇದು ಒಂದು ಬ್ಲೌಸ್ ತಪ್ಪಾಗುತ್ತೆ, ಎರಡು ಬ್ಲೌಸ್ ತಪ್ಪಾಗುತ್ತೆ. ಸಪೋಸ್ ಇವಾಗ ನೀವು ಒಂದು ಬ್ಲೌಸ್ ಬ್ಲೌಸ್ಗೆ ನೀವು ಒಂದು ಶೋಲ್ಡರ್ ಮತ್ತು ಆರ್ಮೋಲ್ ಇಟ್ಬಿಟ್ಟು ನಾವೇನು ಹೇಳ್ಕೊಂಡಿರ್ತೀವಿ ಆ ಬೇಸ್ ಮೇಲೆ ಇಟ್ಬಿಟ್ಟು ಮಾಡ್ತೀರಾ, ಒಂದು ಸ್ವಲ್ಪ ಲೂಸ್ ಬರುತ್ತೆ, ಏನು ಶೋಲ್ಡರ್ ಡ್ರಾಪ್ ಆಗೋ ಪ್ರಾಬ್ಲಮ್ ಬರುತ್ತೆ ಆ ಬ್ಲೌಸಲ್ಲಿ. ಸೊ ಆವಾಗ ನಿಮ್ಗೆ ಅರ್ಥ ಆಗುತ್ತೆ, ನಾನು ಚೆಸ್ಟ್ ಸಾರಿ ಈ ಚೆಸ್ಟ್ ಮೆಷರ್ಮೆಂಟ್ಗೆ ಇಷ್ಟು ಶೋಲ್ಡರ್ ಇಷ್ಟು ಆರ್ಮೋಲ್ ಇಟ್ಟಿದ್ದೆ, ಸೊ ಅದರಿಂದ ಇದು ನನಗೆ ಶೋಲ್ಡರ್ ಡ್ರಾಪ್ ಆಗ್ತಿದೆ ಅಂತ. ಸೊ ನೆಕ್ಸ್ಟ್ ಬ್ಲೌಸಲ್ಲಿ ನೀವಲ್ಲಿ ಶೋಲ್ಡರ್ನ ಕಡಿಮೆ ಮಾಡ್ಕೊಳ್ಬೇಕು. ಸೊ ಇದನ್ನು ಎಕ್ಸ್ಪೀರಿಯನ್ಸ್ ಅನ್ನೋದು, ಇದನ್ನು ಪ್ರಾಕ್ಟೀಸ್ ಅನ್ನೋದು. ಸೊ ಅವಾಗ ಆಟೋಮೆಟಿಕ್ಕಾಗಿ ಹೋಗಿ ನಿಮ್ಮ ತಲೆಗೆ ಕೂತ್ಕೊಳ್ಳುತ್ತೆ. ಯಾವಾಗಲೂ ನಾವು ಮಾಡಿದ್ರೆ ಅದು ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಆಗುತ್ತೆ, ನೀಟಾಗಿ ತಲೆಗೆ ಹೋಗುತ್ತೆ. ಬರೀ ಹೇಳೋದನ್ನೇ ಕೇಳ್ತಾ ಇರ್ತೀವಿ ಅಂದರೆ ಆಗಲ್ಲ. ಸೊ ಅದಕ್ಕೆ ನಾನು ದಯವಿಟ್ಟು ಎಲ್ರಿಗೂ ಹೇಳೋದು, ದಯವಿಟ್ಟು ಪ್ರಾಕ್ಟೀಸ್ ಮಾಡಿ, ಪ್ರಾಕ್ಟೀಸ್ ಮಾಡಿ, ಪ್ರಾಕ್ಟೀಸ್ ಮಾಡಿ. ಸೊ ಇಷ್ಟು ನೋಡಿ, ಇದು ಬಂದು ಮೇಯ್ನು, ಇದು ಇದು ನಾನು ನಿಮಗೆ ತೋರ್ಸೋಕೆ ಹಾಕಿರೋದು ಲೈನು. ಸೊ ಇದು ಬಂದು main armhole armhole shape. So ಈಗ ಕಟ್ ಮಾಡ್ಕೊಳ್ಳೋಣ. ಸೊ ಇಲ್ಲಿ ಇದು ಪೇಪರ್ ಆಗಿರೋದ್ರಿಂದ ನಾನು ಎಕ್ಸಾಕ್ಟ್ ಏನು ಲೆಕ್ಕಾಚಾರ ಆಗಿ ತೊಗೊಂಡಿಲ್ಲ. ಇಲ್ಲಿ ಒಂದು ಕಾಲು ಇಂಚ್ ಎಕ್ಸ್ಟ್ರಾ ಇದೆ, ಎರಡು ಇಂಚು ನೀವು ಬ್ಲೌಸಲ್ಲಿ ನಾವು ಎರಡು ಇಂಚು ನಾವು ಇಲ್ಲಿ ಎಕ್ಸ್ಟ್ರಾ ತೊಗೊಳ್ಳೋದು. ಒಂದು ಬಟ್ಟೆ ಕಡಿಮೆ ಇರೋರಿಗೆ ಒಂದು ಇಂಚು ಒಂದು ಕಾಲು ಇಂಚನ್ನು ಇದು ಮಾಡ್ತೀವಿ. ಸೊ ಇಲ್ಲಿ ಎರಡು ಇಂಚ್ ಇದೆ ಅಂದ್ಕೊಳ್ಳಿ, ಯಾಕಂದರೆ ಈಗ ನಾನು ನೆಕ್ಸ್ಟು ನಿಮಗೆ ಸ್ಲೀವ್ ಕಟಿಂಗ್ ಮಾಡಿ ತೋರಿಸ್ತೀನಿ. ಸೊ ಅದರಲ್ಲಿ ನಾನು ಎರಡು ಇಂಚ್ ಇಡ್ತೀನಿ. ಸೊ ಇಲ್ಲಿ ಕಡಿಮೆ ಇದೆ, ಬಟ್ ಇದು ಎರಡು ಇಂಚು ಅಂತ ನೀವು ಲೆಕ್ಕ ಹಾಕ್ಕೊಳ್ಬೇಕು. ನಾನು ಹಾಕೋವಾಗ ನಾನು ನಿಮ್ಗೆ ಮಾರ್ಕ್ ಮಾಡಿ ತೋರಿಸ್ತೀನಿ. ಸೊ ನೆಕ್ಸ್ಟು ಸ್ಲೀವ್ ಮಾರ್ಕಿಂಗ್ ಹಾಕೊಳ್ಳೋಣ. ಸೊ ಇವತ್ತಿನ ಟಾಪಿಕ್ ಏನು ಹೇಳಿ, ಸ್ಲೀವ್ ಏನಕ್ಕೆ ಕಡಿಮೆ ಬರುತ್ತೆ ಅಂತ. ಸೊ ಅದ್ರ ಬಗ್ಗೆ ಸೊ ಇಷ್ಟೆಲ್ಲ ಎಕ್ಸ್ಪ್ಲೇನ್ ಮಾಡಿ, ಅದನ್ನು ಎಕ್ಸ್ಪ್ಲೇನ್ ಮಾಡಿದ್ರೆ ನಿಮ್ಗೆ ಒಂದು ತಲೆಗೆ ಹೋಗುತ್ತೆ ಅಂತ ನಾನು ಇಷ್ಟೊತ್ತು ಶೋಲ್ಡರ್ ಡ್ರಾಪ್ ಬಗ್ಗೆ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದು. ಸೊ ಏನು ಅದರಲ್ಲಿ ನಿಮ್ಗೆ ಏನು ತಿಳಿತು ಅಂದರೆ, ಶೋಲ್ಡರ್ನ ಎಷ್ಟು ಇಟ್ಕೊಳ್ಬೇಕು ಅನ್ನೋದು ನಿಮ್ಗೆ ಅದು ಗೊತ್ತಾಗಿರುತ್ತೆ. ಸೊ ಶೋಲ್ಡರ್ ಎಷ್ಟು ಇಡ್ತೀವಿ, ಸೊ ಅದ್ರ ಮೇಲೆ ಹಾರ್ಮೋಲ್ ಡಿಪೆಂಡ್ ಆಗುತ್ತೆ. ಸ್ಲೀವ್ ಕಡಿಮೆ ಬರೋದಕ್ಕೂ ಹಾರ್ಮೋಲ್ನ ನಾವು ಯಾವ ರೀತಿ ಹಾಕ್ಕೊಳ್ತೀವಿ, ಎಷ್ಟು ಇಟ್ಕೊಳ್ತೀವಿ, ಓವರಾಗಿ ಜಾಸ್ತಿ ಇಟ್ಕೊಳ್ತೀವ ಕಡಿಮೆ ಇಟ್ಕೊಳ್ತೀವ, ಅದು ಕೂಡ ಡಿಪೆಂಡ್ ಆಗುತ್ತೆ. ಸೊ ಹಾಗಾಗಿ ನಾನು ಇಷ್ಟೊತ್ತು ತೋರಿಸಿದ್ದು. ಸೊ ಈಗ ನಾನು ನಿಮಗೆ ಸ್ಲೀವ್ ಕಟ್ಟಿಂಗ್ನ ತೋರಿಸ್ತೀನಿ, ಏನಕ್ಕೆ ಶಾರ್ಟೇಜ್ ಬರುತ್ತೆ ಸೊ ಹೇಳ್ತೀನಿ ನಾನು ನಿಮಗೆ. ಸೊ ಇವಾಗ ನಾನು ನಿಮಗೆ ತೋರಿಸಿದ್ದು ಮೂವತ್ತೆಂಟು ಇಂಚು ಎದೆ ಸುತ್ತಳತೆಯ ಬ್ಲೌಸ್ನ ಕಟಿಂಗು. ಸೊ ಸ್ಲೀವ್ನ ನಾನು ಆಲ್ರೆಡಿ ಸ್ಲೀವ್ ಕಟಿಂಗ್ ತೋರಿಸಿದ್ದೀನಿ. ಸೊ ಇನ್ನೂ ಒಂದ್ಸರಿ ತೋರಿಸ್ತೀನಿ. ಎದೆಯ ಸುತ್ತಳತೆಯ ನಾಲ್ಕನೇ ಒಂದು ಭಾಗ ಅಗಲ ತೊಗೊಳ್ಬೇಕು. ಅಂದರೆ ಮೂವತ್ತೆಂಟು ಇಂಚಿನ ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಒಂಬತ್ತುವರೆ ಇಂಚ್ ಬರುತ್ತೆ. ಇಲ್ಲಿ ನೋಡಿ, ಒಂಬತ್ತುವರೆ ಇಂಚಿಗೆ ನಾನು ಇಲ್ಲಿ ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ ಈ ರೀತಿ ಇಟ್ಟು ಲೈನ್ ಹಾಕೊಳ್ಳಿ. ಸೊ ಇದೇನು ಎಕ್ಸ್ಟ್ರಾ ಇದೆ ಕಟ್ ಮಾಡಿ ತೆಗಿತೀನಿ. ಸೊ ಅಗಲ ತಗೊಂಡಿದ್ದಾಯಿತು. ಎದೆ ಸುತ್ತಳತೆಯ ನಾಲ್ಕನೇ ಒಂದು ಭಾಗ ಅಂದರೆ ಒಂಬತ್ತುವರೆ ಇಂಚು ಅಗಲ ತಗೊಂಡಿದ್ದೀನಿ. ನಾನು ಇಲ್ಲಿ ಒಂದು ಶೀಟ್ ತೊಗೊಂಡಿದ್ದೀನಿ. ನೀವು ಬ್ಲೌಸ್ ಕಟಿಂಗ್ ಮಾಡುವಾಗ ಎರಡು ಶೀಟ್, ಈ ಥರದ್ದು ಎರಡು ಶೀಟ್ ತೊಗೋಬೇಕು. ಏನಕ್ಕೆ ನಾನು ಇಲ್ಲಿ ಒಂದೇ ಸ್ಲೀವ್ ನಾನು ನಿಮ್ಗೆ ಕಟಿಂಗ್ ಮಾಡಿ ತೋರಿಸ್ತಾ ಇರೋದು. ಸೊ ಪೇಪರ್ ಅಲ್ವಾ, ಹಾಗಾಗಿ. ಸೊ ಇಲ್ಲಿ ನೀವು ನಾಲ್ಕು ಬಟ್ಟೆ ಹಾಕ್ಕೊಳ್ಬೇಕು, ನಾಲ್ಕು ಫೋಲ್ಡೆಡ್, ನಾಲ್ಕು ಲೇಯರ್ ಇರಬೇಕು. ಇದು ಈ ಓಪನ್ ಇದೆಯಲ್ಲ, ನಾಲ್ಕು ಲೇಯರ್ ಇರಬೇಕು. ಸೊ ನೆಕ್ಸ್ಟು ಉದ್ದ. ಸೊ ಎಲ್ಬೋ ಸ್ಲೀವ್ ಅಂದರೆ ಹತ್ತು ಇಂಚು, ಹತ್ತುವರೆ, ಹನ್ನೊಂದು ಇಂಚು ಈ ರೀತಿ ಬರುತ್ತೆ. ಸೊ ನಾನು ಉದ್ದ ಹತ್ತು ಇಂಚು ಉದ್ದಕ್ಕೆ ಹಾಕ್ತಾ ಇದ್ದೀನಿ. ಅದಕ್ಕೆ ಒಂದು ಇಂಚು ಎಕ್ಸ್ಟ್ರಾ ತೊಗೊಳ್ತೀನಿ ಸೀಮಿಂಗ್ ಲೈನ್ಸ್ಗೆ. ಹನ್ನೊಂದು ಇಂಚಿಗೆ ನಾನು ಉದ್ದ ಮಾರ್ಕ್ ಹಾಕೊಳ್ತೀನಿ. ಸೊ ಇದನ್ನ ಏನಿದೆ ಎಕ್ಸ್ಟ್ರಾ ಇದನ್ನು ಕಟ್ ಮಾಡಿ ತೆಗಿಯೋಣ. ಸೊ ಉದ್ದ ಅಗಲ ನೀವು ಈ ರೀತಿ ತೊಗೊಳ್ಬೇಕು ಸ್ಲೀವ್ ಕಟಿಂಗ್ ಮಾಡೋಕ್ಕೆ. ಎಕ್ಸಾಕ್ಟ್ ನೋಡಿ, ಎದೆಯ ಸುತ್ತಳತೆಯ ನಾಲ್ಕನೇ ಒಂದು ಭಾಗ ಏನಿದೆ ನಾನು ಎಕ್ಸ್ಟ್ರಾ ತೊಗೊಂಡಿಲ್ಲ, ಜಸ್ಟ್ ಏನಿದೆ ಅಷ್ಟು ತೊಗೊಂಡಿದ್ದೀನಿ. ಸೊ ಉದ್ದಕ್ಕೆ ಮಾತ್ರ ಒನ್ ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಏನು ತೊಗೊಳ್ತೀರ ಅದಕ್ಕೆ ಒನ್ ಇಂಚು, ಏನಕ್ಕೆ ಸೀಮಿಂಗ್ ಅಲವೆನ್ಸ್ಗೆ ಅದು ಬೇಕು. ಸೊ ಇಷ್ಟು ತೊಗೊಂಡಿದ್ದಾದಮೇಲೆ ಇವಾಗ ಕ್ಯಾಪ್ ಹೈಟ್ನ ಮಾರ್ಕ್ ಹಾಕೋಣ. ಸೊ ಇದು ಬಂದು ಮೂವತ್ತೆಂಟು ಇಂಚು ಎದೆ ಸುತ್ತಳತೆ ಆಗಿರೋದ್ರಿಂದ ಮೂವತ್ತೆಂಟು ಇಂಚನ್ನ ನೀವು ಹತ್ತರಿಂದ ಡಿವೈಡೆಡ್ ಬೈ ಮಾಡಬೇಕು. ಡಿವೈಡ್ ಮಾಡಿದಾಗ ನಮಗೆ ಸಿಗುತ್ತೆ three point eight three point eight ನೋಡಿ ಇಲ್ಲಿಗೆ ಬರುತ್ತೆ. ಸೊ ಇಷ್ಟು ಮಾರ್ಕ್ ಹಾಕ್ಕೊಳ್ಬೇಕು. ಹತ್ತನೇ ಒಂದು ಭಾಗನ ನಾವು ಕ್ಯಾಪ್ ಹೈಟ್ ಆಗಿ ತೊಗೊಳ್ಬೇಕು. ಸಪೋಸ್ ಇದು ಫಾರ್ಟಿ ಇಂಚ್ ಆದರೆ ನಾಲ್ಕು ಇಂಚು ಬರುತ್ತೆ. ಹತ್ತರಿಂದ ಡಿವೈಡೆಡ್ ಬೈ ಮಾಡಿದಾಗ ನಾಲ್ಕು ಇಂಚ್ ಬರುತ್ತೆ. ಸೊ ಈ ರೀತಿ ಡಿವೈಡ್ ಮಾಡಿಕೊಂಡು ಕ್ಯಾಪ್ ಹೈಟ್ ಅನ್ನೋದನ್ನು ಕರೆಕ್ಟಾಗಿ ಹಾಕ್ಕೊಳ್ಬೇಕು. ಸೊ ಅದಾದಮೇಲೆ ಈ ಮಾರ್ಕಿಂದ ಒಳಗಡೆಗೆ ಎರಡು ಇಂಚಿಗೆ ಮಾರ್ಕ್ಗೆ ಲೈನ್ ಹಾಕ್ಕೊಳ್ಬೇಕು. ಈ ಮಾರ್ಕ್ನ ಏನಕ್ಕೆ ಹಾಕ್ಕೊಳ್ತೀವಿ ಅಂದರೆ ನಾವು ಎರಡು ಇಂಚು ಅಂತ ಸೀಮಿಂಗ್ ಅಲವೆನ್ಸ್ಗೆ ಎಕ್ಸ್ಟ್ರಾ ಬಿಡ್ತೀವಿ. ನೋಡಿ ಇಲ್ಲಿ ಇಲ್ಲಿ ಬಿಟ್ಟಿದ್ದೀವಲ್ಲ, ಸೊ ಇದು ಕಡಿಮೆ ಇದೆ. ನಾನು ಎಲ್ಲದಕ್ಕೂ ಜಾಸ್ತಿ ಎರಡು ಇಂಚೇ ಬಿಡೋದು. ಇದು ಪೇಪರ್ ಶಾರ್ಟೇಜ್ ಇದರಿಂದ ಕಡಿಮೆ ಇದೆ, ಬಟ್ ಎರಡು ಇಂಚ್ ಅಂದರೆ ನೀವು ಲೆಕ್ಕ ತಗೊಳ್ಳಿ. ಸೊ ಅಲ್ಲಿ ನಿಮಗೆ ಕನ್ಫ್ಯೂಷನ್ ಆಗಬಾರ್ದು ಅಂತ ನಾನು ಇಲ್ಲಿ ಎರಡು ಇಂಚ್ ಹಾಕ್ಕೊಳ್ತಾ ಇದ್ದೀನಿ. ಕೆಲವು ಕಡೆ ನಾವು ರೆಫರ್ ಮಾಡ್ತೀವಿ, ಬಟ್ಟೆ ಕಡಿಮೆ ಇದ್ದಾಗ ಒಂದು ಇಂಚು ತೊಗೊಳ್ಬೋದು. ಸೊ ಇಲ್ಲಿ ನೀವು ಅವಾಗ ಒಂದು ಇಂಚ್ ತೊಗೊಂಡ್ರೆ ಖಂಡಿತ ನೀವು ಇಲ್ಲಿ ಒಂದು ಇಂಚ್ ತೊಗೊಳ್ಬೇಕು. ಸೊ ಇವಾಗ ಎಲ್ಲದಕ್ಕೂ ಎರಡು ಇಂಚು ತೊಗೊಳ್ಳೋದ್ರಿಂದ ಎರಡು ಇಂಚ್ ನಾನು ಇಲ್ಲಿ ನಾನು ನಿಮಗೆ ಸಜೆಸ್ಟ್ ಮಾಡ್ತಾ ಇದ್ದೀನಿ. ಸೊ ಈ ರೀತಿ ಮಾರ್ಕ್ ಹಾಕ್ಕೊಂಡಿದ್ದಾದಮೇಲೆ ಸೊ ಇದರಲ್ಲಿ ಮೇಯ್ನ್ ನೀವು ತಿಳ್ಕೊಳ್ಬೇಕಾಗಿರೋದು ಬಾಡಿ ಪಾರ್ಟಲ್ಲಿ ನೀವು ಎಷ್ಟು ಎಕ್ಸ್ಟ್ರಾ ಇಟ್ಕೊಳ್ತೀರಾ ಸೇಮ್ ಟು ಸೇಮ್ ಅಲ್ಲಿ ಅಷ್ಟು ಎಕ್ಸ್ಟ್ರಾ ಇಲ್ಲಿ ತೊಗೊಳ್ಬೇಕು. ಸೊ ಇಷ್ಟು ಕ್ಯಾಪ್ ಅಷ್ಟು ಹಾಕಿದ್ಮೇಲೆ ಇಲ್ಲಿಂದ ನೀವು ಸ್ಲೀವ್ ಶೇಪ್ನ ಕೊಡಬೇಕು. ಸ್ಲೀವ್ ಶೇಪ್ ಕೊಡೋದ್ರಲ್ಲೂ ಕೂಡ ಡಿಫ್ರೆಂಟ್ ಡಿಫ್ರೆಂಟಾಗಿ ಕೊಟ್ಟರೆ ಖಂಡಿತ ಅಲ್ಲೂ ಹೋಗುತ್ತೆ. ಸೊ ಇಲ್ಲಿಂದ ನೋಡಿ ಒನ್ ಇಂಚಿಗೆ ಇಲ್ಲಿ ಒಂದು ಮಾರ್ಕ್ ಹಾಕ್ಕೊಳ್ಳಿ, ಒನ್ ಇಂಚಿಗೆ ಇಲ್ಲಿ ಒಂದು ಮಾರ್ಕ್ ಹಾಕ್ಕೊಂಡು ಸೊ ಫಸ್ಟು ಈ ಮಾರ್ಕಿಂದ ಈ ಮಾರ್ಕಿಂದ ಇಲ್ಲಿ ಈ ತುದಿ ಇದೆಯಲ್ಲ, ಈ ತುದಿಗೆ ನೋಡಿ ಒನ್ ಈ ಥರ ಒಂದು ಲೈನ್ ಹಾಕ್ಕೊಳ್ಳಿ. ಈ ಮಾರ್ಕಿಂದ ನೋಡಿ ಈ ಥರ ಈ ಥರ ಮಾರ್ಕ್ ಹಾಕ್ಕೊಂಡು ನೋಡಿ ಇಲ್ಲಿ ಇಲ್ಲಿ ಏನಿದೆ ಎರಡು ಇಂಚಿದು ಸ್ಟ್ರೈಟಾಗಿ ಹಾಗೆ ಇರುತ್ತೆ. ಇಲ್ಲಿಂದ ಈ ರೀತಿ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಸೊ ಅದಾದಮೇಲೆ ಇಲ್ಲಿಂದ ಒನ್ ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಂಡು ಸೊ ಅದಾದಮೇಲೆ ಇಲ್ಲಿಂದ ಟೇಪಲ್ಲಿ ನೋಡಿ ಈ ರೀತಿ ಇಟ್ಕೊಳ್ಳಿ. ಇಟ್ಕೊಂಡು ಟೇಪ್ನ ಈ ರೀತಿ ಮಡ್ಚ್ಕೊಳ್ಳಿ. ಸೆಂಟರ್ ಎಲ್ಲಿಗೆ ಬರುತ್ತೆ ಅಲ್ಲಿ ಇನ್ನೊಂದು ಮಾರ್ಕ್ ಹಾಕ್ಕೊಳ್ಳಿ ಈ ಥರ. ಸೊ ಹಾಫ್ ಇಂಚು ಮೇಲೆ ಈ ರೀತಿ ಹಾಫ್ ಇಂಚಿಗೆ ಮಾರ್ಕ್ ಹಾಕ್ಕೊಳ್ಳಿ, ಕೆಳಗಡೆ ಹಾಫ್ ಇಂಚಿಗೆ ಮಾರ್ಕ್ ಹಾಕ್ಕೊಳ್ಳಿ ಈ ರೀತಿ. ಸೊ ಈ ರೀತಿ ಮಾರ್ಕ್ ಹಾಕ್ಕೊಂಡು ನೀವು ಸ್ಲೀವ್ ಶೇಪ್ನ ಕೊಡಬೇಕು. ನೋಡಿ ಇಲ್ಲಿ ಒನ್ ಇಂಚಿಗೆ ಇಲ್ಲಿ ನಾವು ಮಾರ್ಕ್ ಹಾಕಿದ್ದೀವಲ್ಲ, ಇಲ್ಲಿಂದ ನೋಡಿ ಇದು ಟಚ್ ಆಗಲಿ. ಟಚ್ ಆದಮೇಲೆ ನೋಡಿ ಈ ರೀತಿ ಈ ರೀತಿ ಹಾಕ್ಕೊಂಡು ಇದು ಬಂದು back sleeve shape. Front sleeve ಶೇಪ್ಗೆ ಮತ್ತೆ ಇಲ್ಲಿ ಒನ್ ಇಂಚ್ಗೆ ಏನು ಮಾರ್ಕ್ ಹಾಕಿದ್ದೀವಿ ಇಲ್ಲಿಂದ ನೋಡಿ ಇದು ಹಿಂಗೆ ತಗೊಂಡು ಈ ಲೈನ್ ಟಚ್ ಆಗಲಿ. ಸೊ ಅದಾದಮೇಲೆ ನೋಡಿ ಈ ರೀತಿ ಬರಲಿ, ಇಲ್ಲಿ ಜಾಯಿನ್ ಆಗಲಿ ಈ ರೀತಿ. ಸೊ ಈ ರೀತಿ ಎಕ್ಸಾಕ್ಟಾಗಿ ಸ್ಲೀವ್ ಶೇಪ್ ಕೊಡಬೇಕು. ಕೆಲವ್ರು ಏನು ಮಾಡ್ತೀರಾ, ಸೊ ಇದು ಇದನ್ನೆಲ್ಲ ನಾನು ಮಾರ್ಕ್ ಹಾಕಲ್ಲ ನಾನು ಎಲ್ಲದರಲ್ಲೂ, ಏನಕ್ಕೆ ನಮ್ಗೆ ಹಾಕಿ ಹಾಕಿ ಪ್ರಾಕ್ಟೀಸ್ ಆಗಿರುತ್ತೆ, ಕರೆಕ್ಟ್ ಬರುತ್ತೆ. ನಿಮ್ಗೆ ಯಾರು ಬಿಗಿನರ್ಸ್ ಇದ್ದೀರಾ ಇದು ಅರ್ಥ ಆಗಲಿ ಅಂತ ನಾನು ಹಾಕಿರೋದು. ಕೆಲವ್ರು ಏನು ಮಾಡ್ತಾರೆ ನೋಡಿ ಇಲ್ಲಿಂದ ಹಿಂಗೆ ತೊಗೊಂಡು ನೋಡಿ ಈ ರೀತಿ ಹಾಕೋದು, ಈ ರೀ ಈ ರೀತಿ ಹಾಕೋದು, ಯಾವುದೇ ಸ್ಲೀವ್ ಶೇಪ್ ಇಲ್ದಿರ. ಸೊ ಇದೆಲ್ಲ ಪ್ರಾಬ್ಲಮ್ ಆಗುತ್ತೆ. ಕೆಲವ್ರು ಏನು ಮಾಡ್ತಾರೆ, ಇನ್ನೂ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ ಇಲ್ಲಿ ಯಾವುದೇ ಎರಡು ಇಂಚು ಈ ರೀತಿ ಸ್ಟ್ರೈಟ್ ಇರಲ್ಲ, ಜಸ್ಟು ಇಲ್ಲಿವರೆಗೂ ತೊಗೊಂಡು ಹಿಂಗೆ ಹಾಕ್ಬಿಡ್ತಾರೆ. ಸೊ ಇದೆಲ್ಲನೂ ಕಾರಣ ಆಗುತ್ತೆ ಸ್ಲೀವ್ ಶಾರ್ಟೇಜ್ ಬರೋದಕ್ಕೆ. ಎಕ್ಸಾಕ್ಟಾಗಿ ಸ್ಲೀವ್ ಕಟ್ಟಿಂಗ್ನ ಮಾಡೋದು ಕಲ್ತ್ಕೊಳ್ಳಿ, ಹಾಗೆ ಆರ್ಮೋಲ್ ಮತ್ತು ಶೋಲ್ಡರ್ನ ಇಟ್ಕೊಳ್ಳೋದು ಕಲ್ತ್ಕೊಳ್ಳಿ. ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಕಾರಣಕ್ಕೂ ಸ್ಲೀವ್ ಶಾರ್ಟೇಜ್ ಬರಲ್ಲ. ಸೊ ಅದಾದಮೇಲೆ ಇವರ ತೋಳಿನ ಸುತ್ತಳತೆ ಬಂದ್ಬಿಟ್ಟು ಐದೂವರೆ ಎಕ್ಸಾಕ್ಟು, ಇಲ್ಲಿಂದ ಇಲ್ಲಿಗೆ ಸಿಮ್ಮಿಂಗ್ ಅಲೈನ್ಸ್ಗೆ ಎರಡು ಇಂಚು. ಸೊ ಇಲ್ಲಿ ಎರಡು ಇಂಚು ಬಿಟ್ಟಿರ್ತೀವಲ್ಲ, ಇಲ್ಲಿ ಎರಡು ಇಂಚು ಬಿಟ್ಟಿರಲ್ಲ, ಒಳಗಡೆ ಎರಡು ಇಂಚಿಗೆ ತೊಗೊಂಡಿರ್ತೀವಿ, ಇಲ್ಲಿ ಎರಡು ಇಂಚು ಎಕ್ಸ್ಟ್ರಾ ತೊಗೊಳ್ಳಿ. ತೊಗೊಂಡು ನೋಡಿ ಈ ರೀತಿ ಲೈನ್ ಹಾಕೊಳ್ಳಿ ಈ ರೀತಿ. ಸೊ ಇವಾಗ ಕಟ್ ಮಾಡ್ಕೊಳ್ಳೋಣ. ನೋಡಿ, ಸ್ಟ್ರೈಟಾಗಿ ಇಲ್ಲಿ ಕಟ್ ಮಾಡ್ಕೊಳ್ಬೇಕು. ಮಾಡಿಕೊಂಡು ನೋಡಿ ಈ ರೀತಿ ಬರಲಿ. ಸೊ ಅದಾದಮೇಲೆ ಒಂದು ಪೇಪರ್ನ ಓಪನ್ ಮಾಡಿಕೊಂಡು ಇಲ್ಲಿಂದ ಈ ರೀತಿ ಬರಲಿ. ಸೊ ಸೆಂಟರ್ಗೆ ಒಂದು ಕರೆಕ್ಟಾಗಿ ನಾಚ್ ಹಾಕೊಂಬಿಡಿ. ಸೊ ಈ ರೀತಿ ಕಟ್ ಮಾಡ್ಕೊಳ್ಬೇಕು ಎಕ್ಸಾಕ್ಟ್ ಸ್ಲೀವ್ ಶೇಪ್. ನೋಡಿ, ಇದು ಬಂದು ಬ್ಯಾಕ್, ಇದು ಬಂದು ಫ್ರಂಟ್. ನಿಮ್ಗೆ ಎಷ್ಟು ಹಾಫ್ ಇಂಚಷ್ಟು ಡಿಫ್ರೆಂಟ್ ಕಾಣಿಸ್ತಾ ಇದೆ. ಸೊ ನೋಡಿ, ನಾನು ಇಲ್ಲಿ ಎರಡು ಪೇಪರ್ನ ಈ ರೀತಿ ಫೋಲ್ಡ್ ಮಾಡಿ ಪಿನ್ ಹಾಕಿದ್ದೀನಿ. ಏನಕ್ಕೆ ಅಂದರೆ ನಾನು ನಿಮ್ಗೆ ಇವಾಗ ಸ್ಲೀವ್ ಯಾಕೆ ಶಾರ್ಟೇಜ್ ಬರುತ್ತೆ ಅಂತ ನಿಮಗೆ ಇಷ್ಟೊತ್ತು ಎಕ್ಸ್ಪ್ಲೈನ್ ಮಾಡಿದೆ. ಸೊ ನಾ ಕಟಿಂಗ್ ಮಾಡಿರೋದ್ರ ಬಗ್ಗೆ ನಾನು ನಿಮಗೆ ಕ್ಲಾರಿಟಿ ಕೊಡಬೇಕಲ್ಲ, ಸೊ ಹಾಗಾಗಿ. ಸೊ ಇನ್ನೊಂದು ನಾನು ಫಸ್ಟೇ ಹೇಳಿದೆ, ಇಲ್ಲಿ ಶಾರ್ಟೇಜ್ ಇದೆ, ಎರಡು ಇಂಚು ಸಿಮ್ಮಿಂಗ್ ಅಲೈನ್ಸ್ಗೆ ಅಂತ ಎಕ್ಸ್ಟ್ರಾ ತೊಗೊಳ್ಬೇಕು. ಸೊ ನೋಡಿ, ಇಲ್ಲಿ ಬಂದು ಇಲ್ಲಿರೋದು ಇಲ್ಲಿ ಎಷ್ಟಿದೆ ಅಂದರೆ ಬರೀ ಒಂದು ಕಾಲು ಇಂಚಿದೆ. ಸೊ ಇವಾಗ ಇಲ್ಲಿಂದ ನಾನು ಇಲ್ಲಿಗೆ ಎರಡು ಇಂಚಿಗೆ ನೋಡಿ ನಾನು ಇಲ್ಲಿ ಮಾರ್ಕ್ ಹಾಕ್ತೀನಿ, ಒಂದು ಲೈನೇ ಹಾಕಿ ತೋರಿಸ್ತೀನಿ ನಾನು ನಿಮಗೆ ಈ ರೀತಿ. ಸೊ ಇಲ್ಲೂ ಅಷ್ಟೇ, ಕೆಳಗಡೆನೂ ಅಷ್ಟೇ ಎರಡು ಇಂಚು ಇಲ್ಲಿಂದ ಏನಿದೆ ಇಲ್ಲಿ ಪೇಪರು, ಇಲ್ಲಿಂದ ಎರಡು ಇಂಚಿಗೆ ನೋಡಿ ಈ ರೀತಿ ಮಾರ್ಕ್ ಹಾಕಿ ತೋರಿಸ್ತೀನಿ. ಯಾಕಂದರೆ ನಿಮಗೆ ಕನ್ಫ್ಯೂಷನ್ ಆಗಬಾರ್ದು, ಪೇಪರ್ ಶಾರ್ಟೇಜ್ ಬಂದಿದೆ, ಸೊ ಅಷ್ಟು ಹಾಗಾಗಿ ಇದನ್ನೆಲ್ಲ ತೋರಿಸ್ತಾ ಇರೋದು. ಸೊ ನೋಡಿ, ನೀವು ಇಲ್ಲಿಗೆ ಲೆಕ್ಕ ತಗೊಳ್ಳಿ, ಈ ಮಾರ್ಕ್ ಇದೆಯಲ್ಲ ಇಲ್ಲಿಗೆ ಲೆಕ್ಕ ತಗೊಳ್ಬೇಕು. ಸೊ ಎರಡು ಇಂಚು ಸೀಮಿಂಗ್ ಅಲೈನ್ಸು, ಸ್ಲೀವಲ್ಲೂ ಅಷ್ಟೇ ನಾವು ಸೀಮಿಂಗ್ ಅಲೈನ್ಸ್ಗೆ ಎರಡು ಇಂಚು ಬಿಟ್ಟಿರ್ತೀವಿ. ನೋಡಿ, ಇಲ್ಲಿ ಎರಡು ಇಂಚು ಬಿಟ್ಟಿರ್ತೀವಿ. ಸೊ ಈ ಇದು ಇದು ಲೈನು ಮ್ಯಾಚ್ ಆಗಬೇಕು. ಸೊ ಇಲ್ಲಿಂದ ನಾವು ಮೆಷರ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ಇಲ್ಲಿದೆಯಲ್ಲ ಈ ಶೋಲ್ಡರ್, ಈ ಶೋಲ್ಡರ್ ಇದೆಯಲ್ಲ, ಇಲ್ಲಿ ಶೋಲ್ಡರ್ ಅಟ್ಯಾಚ್ಗೆ ಹಾಫ್ ಇಂಚು ಬಿಟ್ಬಿಡಿ. ನಾವು ಫ್ರಂಟ್ ಬ್ಯಾಕ್ ಅಟ್ಯಾಚ್ ಮಾಡುವಾಗ ಶೋಲ್ಡರ್ ಅಟ್ಯಾಚ್ಗೆ ಹಾಫ್ ಇಂಚು ಹೋಗುತ್ತೆ. ಸೊ ಹಾಫ್ ಇಂಚನ್ನ ಬಿಟ್ಬಿಡ್ಬೇಕು. ಸೊ ಬಿಟ್ಟಾದಮೇಲೆ ಸೆಂಟರಲ್ಲಿ ನಾವು ನಾಚ್ ಹಾಕೊಂಡಿರ್ತೀವಿ. ಸೊ ನೋಡಿ, ಇದರಲ್ಲಿ ಎರಡು ಇರುತ್ತೆ, ಒಂದು ಸೊ ಒಂದು ಫ್ರಂಟ್ ಸ್ಲೀವ್ ಶೇಪು, ಇನ್ನೊಂದು ಬ್ಯಾಕ್ ಸ್ಲೀವ್ ಶೇಪು, ಎರಡು ಶೇಪ್ ಇರುತ್ತೆ. ಸೊ ಎರಡು ಡಿಫ್ರೆಂಟ್ ಇರುತ್ತೆ, ಯಾಕಂದರೆ ಇದು ಸ್ವಲ್ಪ ಜಾಸ್ತಿ ತೆಗ್ದಿರೋದ್ರಿಂದ ನಾವು ಫ್ರಂಟ್ ಪಾರ್ಟಲ್ಲೂ ಅಷ್ಟೇ ಫ್ರಂಟ್ ಹಾರ್ಮೋಲ್ ಜಾಸ್ತಿ ತೆಗ್ದಿರ್ತೀವಿ, ಸೊ ಅದು ಮ್ಯಾಚ್ ಆಗುತ್ತೆ. ಬ್ಯಾಕಲ್ಲಿ ಇಲ್ಲಿ ಜಾಸ್ತಿ ತೆಗ್ದಿರಲ್ಲ, ಹಾಗೆ ಬ್ಯಾಕ್ ಹಾರ್ಮೋಲು ಕೂಡ ಅಷ್ಟೇ ನಾವು ಜಾಸ್ತಿ ತೆಗ್ದಿರಲ್ಲ. ಸೊ ಹಂಗಾಗಿ ನಾವು ಬ್ಯಾಕ್ ಪಾರ್ಟ್ಗೆ ಬ್ಯಾಕ್ ಪಾ ಬ್ಯಾಕ್ ಸ್ಲೀವ್ ಶೇಪ್ ಏನಿದೆ ಅದನ್ನೇ ಹಿಡಿದು ತೋರಿಸ್ಬೇಕು. ಸೊ ನೋಡಿ, ಈ ಸೈಡು ಏನು ಮಾರ್ಕ್ ಹಾಕಿದ್ದೀವಿ ಎರಡು ಇಂಚಿಗೆ, ಸೊ ಅದು ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ, ಮಾರ್ಕ್ ಮಾಡಿ ತೋರಿಸ್ತೀನಿ ಇನ್ನೊಂದು ಸರಿ.
ಸೊ ನೋಡಿ, ಇದು ಎಕ್ಸ್ ಎರಡು ಇಂಚು ನಾವು ಒಳಗಡೆ ತೊಗೊಂಡಿರೋದು ಸ್ಲೀವ್ ಕಟಿಂಗ್ ಮಾಡುವಾಗ. ಸೊ ಇದು ಸೀಮಿಂಗ್ ಅಲೈನ್ಸ್ಗೆ ಅಂತ ಎರಡು ಇಂಚು ಎಕ್ಸ್ಟ್ರಾ ತೊಗೊಂಡಿರೋದು. ಈ ಎರಡು ಲೈನು ಮ್ಯಾಚ್ ಆಗಬೇಕು. ಸೊ ಈಗ ಇಲ್ಲಿ ಏನು ನಾಚ್ ಹಾಕೊಂಡಿರ್ತೀವಿ ಸ್ಲೀವ್ದಲ್ಲಿ, ಈ ಶೋಲ್ಡರ್ ಅಟ್ಯಾಚ್ಗೆ ಅಂತ ಹಾಫ್ ಇಂಚು ಬಿಟ್ಟು ಏನಲ್ಲಿ ಇದೆ ಅಲ್ಲಿಗೆ ಆ ನಾಚ್ ಕರೆಕ್ಟಾಗಿ ಕೂರಬೇಕು. ಸೊ ಕೂತ್ಕೊಂಡು ನೋಡಿ, ಇದನ್ನು ಈ ರೀತಿ ಮೆಷರ್ ಮಾಡ್ಕೋತಾ ಬನ್ನಿ. ನೋಡಿ, ಈ ಪೇಪರು ಈ ಮೂಲೆಗೆ ಬಂದು ಕೂತ್ಕೋಬೇಕು. ಎಲ್ಲಿ ಇಲ್ಲಿ ಮಾರ್ಕ್ ಹಾಕಿದ್ದೀನಲ್ಲ ನಾನು, ಇಲ್ಲಿಗೆ ಬಂದು ನೋಡಿ ಕರೆಕ್ಟಾಗಿ ಕೂತ್ಕೋತಾ ಇದೆ. ಸೊ ಈ ಲೈನು ಈ ಲೈನು ಅಷ್ಟೇ ಕರೆಕ್ಟಾಗಿ ಮ್ಯಾಚ್ ಆಗ್ತಾ ಇದೆ. ಈ ಎರಡು ಪ್ಲಸ್ ಪಾಯಿಂಟ್ ಬಂದ್ಬಿಡುತ್ತೆ ನಾವು ಫಿಟ್ಟಿಂಗ್ ಸ್ಟಿಚ್ ಹಾಕೋವಾಗ. ಸ್ಲೀವು ಯಾವುದೇ ಕಾರಣಕ್ಕೂ ಶಾರ್ಟೇಜ್ ಬಂದಿಲ್ಲ. ಇನ್ನೂ ಒಂದು ಸರಿ ತೋರಿಸ್ತೀನಿ ನೋಡಿ, ಸ್ಲೀವ್ ಯಾವುದೇ ಕಾರಣಕ್ಕೂ ಶಾರ್ಟೇಜ್ ಬಂದಿಲ್ಲ ನೋಡಿ. ನೋಡಿ ಕರೆಕ್ಟಾಗಿ ಬರ್ತಾ ಇದೆ. ಸೊ ಕೆಲವರು ಹೇಳ್ತೀರಲ್ಲ ಸ್ಲೀವ್ ಶಾರ್ಟೇಜ್ ಬರುತ್ತೆ ಏನಕ್ಕೆ ಅಂತ. ಸೊ ಇಷ್ಟೊತ್ತು ನಾನು ಏನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿದೆ, ಸೊ ಇಷ್ಟು ಕಾರಣ ಆಗುತ್ತೆ ಸ್ಲೀವ್ ಶಾರ್ಟೇಜ್ ಬರೋಕ್ಕೆ. ನಂಬರ್ ಒನ್, ಶೋಲ್ಡರ್ ಕರೆಕ್ಟಾಗಿ ಇಟ್ಕೊಬೇಕು. ನಾವು ಶೋಲ್ಡರ್ ಎಷ್ಟು ಇಟ್ಕೊಳ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ನಾವು ಆರ್ಮೋಲ್ ಎಷ್ಟು ಇಟ್ಕೊಳ್ತೀವಿ ಅಂತ. ಶೋಲ್ಡರ್ಗಿನ ಹಾಫ್ ಇಂಚ್ ಆರ್ಮೋಲ್ ಇಟ್ಕೊಳ್ತೀವಿ. ಸೊ ಡೀಪ್ ನೆಕ್ ಇದ್ದಾಗ ನೀವು ಶೋಲ್ಡರ್ನ ಕಡಿಮೆ ಇಟ್ಕೊಳ್ಬೇಕು. ಸೊ ಆಲ್ರೆಡಿ ನಾನು ಒಂದು ಚಾರ್ಟ್ ಮಾಡಿ ಹಾಕಿದ್ದೀನಿ ನೋಡಿ. ಸೊ ಸದ್ಯದಲ್ಲೇ ನಾನು ಇನ್ನೊಂದು ಸ್ವಲ್ಪ ಅದರಲ್ಲಿ ಚೇಂಜಸ್ ಮಾಡಿ ಇನ್ನೊಂದು ಸ್ವಲ್ಪ ಇಂಪ್ರೂವ್ ಮಾಡಿ ಇನ್ನೊಂದು ಚಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಇನ್ನೂ ನೀಟಾಗಿ ನಿಮ್ಮ ತಲೆಗೆ ಹೋಗಂಗೆ ಬಿಗಿನರ್ಸ್ಗೆಲ್ಲ ಕ್ಲಾರಿಟಿ ಬರೋ ಥರ. ಸ್ವಲ್ಪ ಬ್ಯುಸಿ ಇದ್ದೀನಿ, ಹಂಡ್ರೆಡ್ ಪರ್ಸೆಂಟ್ ಚಾರ್ಟ್ ಮಾಡಿ ಹಾಕ್ತೀನಿ. ಗೊತ್ತಾಯ್ತಲ್ಲ, ಶೋಲ್ಡರ್ ಮೇಲೂ ಡಿಪೆಂಡ್ ಆಗುತ್ತೆ. ಆಮೇಲೆ ನೀವು ಆರ್ಮೋಲ್ ಎಷ್ಟು ತೊಗೊಳ್ತೀರಾ, ಸಪೋಸ್ ನೀವೇನಾದರೂ ಆರ್ಮೋಲ್ ಜಾಸ್ತಿ ತೊಗೊಂಡು ಶೇಪ್ ಜಾಸ್ತಿ ತೆಗೆದ್ರೂ ಸ್ಲೀವ್ ಶಾರ್ಟೇಜ್ ಬರುತ್ತೆ. ಸೊ ಎಕ್ಸಾಕ್ಟಾಗಿ ನೀವು ಕಟ್ಟಿಂಗ್ ಮಾಡ್ಕೊಳ್ಬೇಕು. ಸೊ ಇಷ್ಟು ಕಾರಣ ಗೊತ್ತಾಯಿತು ಅಂದ್ಕೊಳ್ತೀನಿ, ಸ್ಲೀವ್ ಶಾರ್ಟೇಜ್ ಬರುತ್ತೆ ಏನಕ್ಕೆ ಬರುತ್ತೆ ಅಂತ. ಸೊ ನೋಡಿ, ನಾನು ಏನು ನಾನು ತೋರಿಸ್ಕೊಡ್ತೀನಿ ನನ್ನ ಮೆಥಡಲ್ಲಿ ಹಂಡ್ರೆಡ್ ಪರ್ಸೆಂಟ್ ಸ್ಲೀವ್ ಶಾರ್ಟೇಜ್ ಬರಲ್ಲ. ಸ್ಲೀವ್ ಅದಕ್ಕೂ ಮೀರಿ ಸ್ಲೀವ್ ಶಾರ್ಟೇಜ್ ಬಂತು ಅಂತ ಅಂದರೆ ಸ್ಲೀವ್ ಶೇಪ್ ತೆಗಿಯಲ್ಲ, ನಂಬರ್ ಒನ್ ಆರ್ಮೋಲ್ ಶೋಲ್ಡರೆಲ್ಲ ನೀಟಾಗಿ ತಗೊಳ್ಬೇಕು. ಸೊ ಇದೆಲ್ಲ ಮ್ಯಾಟರ್ ಆಗುತ್ತೆ. ಸೊ ಅರ್ಥ ಆಯಿತು ಅಂದ್ಕೊಳ್ತೀನಿ. ಸೊ ಕರೆಕ್ಟಾಗಿ ಇಟ್ಕೊಳ್ಳಿ. ನಾನು ಆಲ್ರೆಡಿ ಸುಮಾರು ನನ್ನ ಚಾನಲ್ನ ಚೆಕ್ ಮಾಡಿದ್ರೆ ಮೂವತ್ತು ಮೂವತ್ತು ಇಂಚಿಂದ ನಲ್ವತ್ನಾಲ್ಕು ಇಂಚು, ನಲವತ್ತಾರು ಇಂಚು, ನಲವತ್ತೆಂಟು ಇಂಚುವರೆಗೂ ಬ್ಲೌಸ್ಗಳ್ನ ನಾನು ಕಟ್ಟಿಂಗ್ ಮಾಡಿ ತೋರಿಸಿದ್ದೀನಿ, ಯಾವುದೂ ಬಿಟ್ಟಿಲ್ಲ. ಅದು ಒಂದೊಂದಲ್ಲ ಎರಡೆರಡು ಸರಿನೂ ತೋರಿಸಿದ್ದೀನಿ, ಯಾಕಂದರೆ ಡೀಪಲ್ಲಿ ಅದರಲ್ಲೆಲ್ಲ ಚೇಂಜಸ್ ಇರುತ್ತೆ ಡೀಪ್ ನೆಕ್ಗಳು. ಸೊ ಅದ್ರ ಮೇಲೂ ನಾನು ತೋರಿಸಿದ್ದೀನಿ. ಇನ್ನು ದಯವಿಟ್ಟು ನನ್ನ ಚಾನಲ್ನ ಚೆಕ್ ಮಾಡಿ. ಕೆಲವರು ಸುಮಾರಷ್ಟು ಜನ ನಮಗೆ ಗೌನ್ ತೋರಿಸಿ, ಅಂಬ್ರೆಲಾ ಗೌನ್ ತೋರಿಸಿ, ಸ್ಲೀವ್ ಕಟ್ಟಿಂಗ್ ತೋರಿಸಿ, ಚಾರ್ಟ್ ತೋರಿಸಿ ಅಂತ ಚಾರ್ಟ್ ಮಾಡಿ ಹಾಕಿ, ಈ ವಿಡಿಯೋ ಹಾಕಿ, ಆ ವಿಡಿಯೋ ಹಾಕಿ ಅಂತ ಕಮೆಂಟ್ ಹಾಕಿದ್ದೀರಾ. ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ನಾನು ಎಲ್ಲ ವಿಡಿಯೋಗಳ್ನು ಅಪ್ಲೋಡ್ ಮಾಡಿದ್ದೀನಿ. ಸೊ ಓಕೆ, ಈ ಟಾಪಿಕ್ ನಿಮಗೆ ಅರ್ಥ ಆಯಿತು ಅಂದ್ಕೊಳ್ತೀನಿ. ಸೊ ಒಂದಷ್ಟು ಇದರಲ್ಲಿ ನಿಮಗೆ ಒಂದು ಪಾಠ ಸಿಕ್ಕಿದೆ ಬ್ಲೌಸ್ ಬಗ್ಗೆ.
ಈ ಟಾಪಿಕ್ ಅರ್ಥ ಆಯಿತು ಅಂದ್ಕೊಳ್ತಾ, ಒಂದಲ್ಲ ಅಂದರೆ ಎರಡು ಸರಿ ನೋಡಿ ವಿಡಿಯೋನ. ನಿಮಗೆ ಇಷ್ಟ ಆಗಿ ಅರ್ಥ ಆಗಿದೆ ಖಂಡಿತ ಇದನ್ನು ನಿಮ್ಮ ಸುತ್ತಮುತ್ತ ಇರೋರಿಗೆ, ಟೈಲರ್ ಟ್ರೈನಿಂಗ್ ಕ್ಲಾಸ್ ಅವಶ್ಯಕತೆ ಇರೋರಿಗೆ ದಯವಿಟ್ಟು ವಿಡಿಯೋ ಶೇರ್ ಮಾಡೋದನ್ನು ಮರಿಬೇಡಿ. ಈ ಟಾಪಿಕ್ ಇಷ್ಟ ಆದರೆ ಲೈಕು, ಇಲ್ಲ ಅಂದರೆ ಡಿಸ್ಲೈಕ್ ಏನಾದರೂ ಕೊಡಿ. ಇಷ್ಟ ಆದರೆ, ಅರ್ಥ ಆದರೆ ಖಂಡಿತ ಲೈಕ್ ಕೊಡಿ, ಇಲ್ಲ ಅಂದರೆ ಡಿಸ್ಲೈಕ್ ಕೊಡಿ. ಸೊ ನೆಕ್ಸ್ಟು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಶೇರ್ ಮಾಡಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.